ಆಕಾಶವಾಣಿ ಬಹುಮುಖ ಪ್ರತಿಭೆಯ ಹೋರಾಟಗಾರರಾದ Kotiganahalli Ramaiah ಅವರೊಂದಿಗೆ ಸಂವಾದ. ಇವರೊಂದಿಗೆ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್.ಭಟ್.
ಕೇಳುಗರೆ, ಕೆಲವರು ಸಿನಿಮಾ ಫೀಲ್ಡ್ನಲ್ಲಿರ್ತಾರೆ, ಸಾಮಾಜಿಕ ಕ್ಷೇತ್ರದಲ್ಲಿ ಇರೋದಿಲ್ಲ. ಇನ್ನು ಕೆಲವರು ಸಾಮಾಜಿಕ ಕ್ಷೇತ್ರದಲ್ಲಿರ್ತಾರೆ, ಸಿನಿಮಾ ಕ್ಷೇತ್ರದಲ್ಲಿ ಇರೋದಿಲ್ಲ. ಇನ್ನು ಭಾಳಷ್ಟು ಜನರು ಸಿನಿಮಾ, ಸಾಮಾಜಿಕ ವ್ಯವಸ್ಥೆ, ಹೋರಾಟ, ಚಳುವಳಿ ಈ ಎಲ್ಲವುದರಲ್ಲೂ ಕೂಡ ಒಗ್ಗೂಡಿ ಕೆಲಸ ಮಾಡುವಂಥವ್ರು ಇರ್ತಾರೆ. ಈ ಸಿನಿಮಾ ಸಾಹಿತ್ಯ ಇರ್ಬೋದು, ಸಾಮಾನ್ಯ ಸಾಹಿತ್ಯ ಇರ್ಬೋದು, ಸಾಹಿತಿಗಳಾಗಿ ಕೆಲಸ ಮಾಡಿದ್ದಿರ್ಬೋದು, ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಿದ್ದಿರ್ಬೋದು, ಅದೇ ರೀತಿಯಲ್ಲಿ ಹೋರಾಟದಲ್ಲಿ ಚಳುವಳಿಯಲ್ಲಿ ಪಾಲ್ಗೊಂಡವರಿರ್ಬೋದು. ಅಂಥವರೊಬ್ಬರ ಬಹುಮುಖ ಪ್ರತಿಭೆಯನ್ನು ಕನ್ನಡ ರಾಜ್ಯೋತ್ಸವದ ಈ ಮಾಸಾಚರಣೆಯಲ್ಲಿ ಕನ್ನಡದ ವಿವಿಧ ಸಾಹಿತ್ಯ ಪ್ರಕಾರಗಳನ್ನು ಒಳಗೊಂಡಂತಹ ಒಬ್ಬ ಬಹುಮುಖ ಪ್ರತಿಭೆ ಇಂದು ನಿಮಗೆ ತಿಳಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅವರೇ Kotiganahalli Ramaiah ಅವರು. ರಾಮಣ್ಣ ಅವರ ನಮಸ್ಕಾರ.
ನಮಸ್ಕಾರ.
ಈಗ ನಾನು ಆರಂಭದಲ್ಲೇ ಹೇಳಿದೆ, ವಿವಿಧ ಕ್ಷೇತ್ರಗಳಲ್ಲಿ ತಾವು ಕೈಯಾಡಿಸಿದಂಥವರು ಅಂತ. ಈಗ ಯಾವ ಕ್ಷೇತ್ರದಿಂದ ಪ್ರಾರಂಭ ಮಾಡೋಣ ಅನ್ನೋದೇ ನನಗೆ ಸಮಸ್ಯೆ ಆಗ್ತಾ ಇರೋದು. ಸಾಮಾನ್ಯ ಜನರಿಗೆ ಸಿನಿಮಾ ಇಷ್ಟ ಇರೋದ್ರಿಂದ ಆರಂಭದಲ್ಲಿ ಸಿನಿಮಾದಿಂದನೇ ಪ್ರಾರಂಭ ಮಾಡೋಣ.
ಓಹ್! ಸಂತೋಷ.
ಹಾಂ, ಈಗ ಸಿನಿಮಾ ಅಂತ ಕೂಡಲೇ ತಾವು ಸಿನಿಮಾದಲ್ಲಿ ಚಿತ್ರ ಸಾಹಿತಿಯಾಗಿ ಕೆಲಸವನ್ನು ಮಾಡಿದಂಥವ್ರು.
ಹೌದು.
ಆರಂಭದಲ್ಲೇ ಕೇಳ್ಬಿಡ್ತೀನಿ, ಎಷ್ಟು ಸಿನಿಮಾಗಳಿಗೆ ಸಾಹಿತ್ಯವನ್ನು ರಚಿಸಿದ್ರಿ ತಾವು?
ನಾನು ಸುಮಾರು ಒಂದು 20, 25 ಚಿತ್ರಗಳಿಗೆ ಕಿರುಚಿತ್ರಗಳನ್ನು ಸೇರಿಸಿದ್ರೆ ಒಂದು 25 ಸಿನಿಮಾಗಳಿಗೆ ನಾನು ಬರೆದಿರ್ಬೋದು.
ಹಾಂ, 25 ಸಿನಿಮಾಗಳಿಗೆ ತಾವು ಒಂದು ಬರ್ತೀರಿ. ಅದರಲ್ಲಿ ಮುಖ್ಯವಾಗಿ
ಆ ಥರ ಮುಖ್ಯವಾಗಿ ನಾನು ಎಲ್ಲ ಸಿನಿಮಾಗಳನ್ನು ಕೂಡ ಮುಖ್ಯವಾದ ಸಿನಿಮಾಗಳಂತಲೇ ಕೆಲಸ ಮಾಡಿರೋದು.
ಹೌದು, ನಾವು ಯಾವುದು ನಿಮಗೆ ಮಕ್ಕಳಲ್ಲಿ ಯಾವ ಮಕ್ಕಳು ಇಷ್ಟ ಅಂತಂದರೆ ಎಲ್ಲ ಮಕ್ಕಳು ಅಂತ ಹೇಳೋದು ಸಾಮಾನ್ಯವಾದಂಥ ಉತ್ತರ.
ಹೌದು. ಹೌದು. ಹೌದು.
ಆದರೂ ಕೂಡ ನಮಗೇ ಆದಂಥ ಒಂದು ಪ್ರೀತಿ ಇರುತ್ತಲ್ವ.
ನೀಲ ಅಂತ ನನ್ನದೇ ಆದಂಥ ಒಂದು ಕತೆ ಮತ್ತು ಅದನ್ನೇ ಹಾಡುಗಳು ಬರೆದು ನಮ್ಮ ನಾಗಾಭರಣ ಅವರು ಅದನ್ನು ನಿರ್ದೇಶನ ಮಾಡಿದರು ಒಂದು.
ಹ್ಞೂ
ಜೊತೆಗೆ ಅಮಾಸ ಅನ್ನುವಂಥ ಒಂದು ಸಾಹಿತ್ಯ ಕೃತಿ ದೇವನೂರು ಮಹಾದೇವ ಅವ್ರದ್ದು, ಅದನ್ನು ಕೂಡ ಸಿನಿಮಾಗೆ ತೆರೆಗೆ ಬರೆಯೋದ್ರಲ್ಲಿ ಕೆಲಸ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಚೈತ್ರದ ಚಿಗುರು ಅಂತ ನಮ್ಮ ಶಿವರುದ್ರಯ್ಯ ಅವರು ಕೂಡ 3-4 ಸಿನಿಮಾಗಳು ಅವಾರ್ಡ್ ವಿನ್ನಿಂಗ್ ಸಿನಿಮಾಗಳನ್ನೇ ಮಾಡಿದರು, ಅದಕ್ಕೆ ಕೆಲಸ ಮಾಡಿದ್ದೀನಿ.
ಹ್ಞೂ ಆಮೇಲೆ ಸಂಭ್ರಮಕ್ಕೆ ಮಾಡಿದ್ರಿ, ಕಿನ್ನರಿಗೆ ಮಾಡಿದ್ರಿ.
ಶ್ರೀಗಂಧ, ಸಂಭ್ರಮ, ಹೌದು.
ಅದರಲ್ಲಿ ಮುಖ್ಯವಾಗಿ ಇನ್ನೊಂದಿದೆ, ಸಿಂಗಾರವ್ವ ಮತ್ತು ಅರಮನೆ.
ಹೌದು,
ಇದು
ಚಂದ್ರಶೇಖರ ಕಂಬಾರರ ಕಾದಂಬರಿ ಆಧಾರಿತ ಚಿತ್ರ ಅದು.
ಹಾಂ
ಸೊ ಅದಕ್ಕೂ ನಾನು ಚಿತ್ರಕಥೆಗೆ ಕೆಲಸ ಮಾಡಿದ್ದೀನಿ.
ಹಾಂ ಚಿತ್ರಕಥೆ ಕೆಲಸ ಮಾಡ್ತೀವಿ ಅಂತ ನಮ್ಮ ಸಾಮಾನ್ಯ ಜನರಿಗೆ ಈ ಬೆಳ್ಳಿ ಪರದೆಯ ಮೇಲೆ ಬರೋರು ಕಾಣಿಸ್ತಾರೆ ಕೋಟಿಗಾನಹಳ್ಳಿ ರಾಮಯ್ಯನವರೇ, ತೆರೆಯ ಹಿಂದೆ ಕೆಲಸ ಮಾಡೋರು ಕಾಣಿಸೋದೇ ಇಲ್ಲ.
ಹೌದೌದು, ಹೌದು
ಇದು ಒಂದು ರೀತಿಯ ಚಾಲೆಂಜ್ ಅಲ್ವಾ ಇದು?
ಹೌದು, ಖಂಡಿತವಾಗೂ.
ಹ್ಞೂ ಹಾಂ, ನೀವು ಯಾವ ರೀತಿಯ ಚಾಲೆಂಜನ್ನು ಫೇಸ್ ಮಾಡಿದ್ರಿ ಇದರಲ್ಲಿ?
ನಾನು ಆ ಥರ ಚಾಲೆಂಜನ್ನು ಫೇಸ್ ಮಾಡ್ಬೇಕಂತೇನು ಫೇಸ್ ಮಾಡಲಿಲ್ಲ. ಆಮೇಲೆ ನಿಜಕ್ಕೂ ನಾನೇನು ಚಿತ್ರ ಸಾಹಿತ್ಯ ಆಗಬೇಕಂತ ಆಸೆನೂ ಇರಲಿಲ್ಲ ನನಗೆ.
ಹ್ಞೂ
ನಾನು ಸುದ್ದಿ ಸಂಗಾತಿಯಲ್ಲಿ ಕೆಲಸ ಮಾಡ್ತಿದ್ದೆ ಮುಖ್ಯ ವರದಿಗಾರ ಆಗಿ.
ಹ್ಞೂ
ಆಗ ಕೋಡಳ್ಳಿ ಶಿವರಾಮ್ ಅಂತ ಒಬ್ಬ ನಿರ್ದೇಶಕರು ಬೆಳ್ಳಿ ಬೆಳಕು ಅಂತ ಒಂದು ಸಿನಿಮಾ ಮಾಡಿದರು ಅವರು.
ಹ್ಞೂ
ಅದೊಂದು 5 ಅವಾರ್ಡ್ಗಳು ತಗೊಳ್ತದೆ, 5 ಪ್ರಶಸ್ತಿಗಳು ಬಂತು ಅದಕ್ಕೆ, ರಾಜ್ಯ ಪ್ರಶಸ್ತಿಗಳು.
ಹ್ಮ್. ಹ್ಮ್.
ಅವರೊಂದು ಸರಿ ನಾನು ಕೇಳಿದರು, ನನ್ನ ಸಿನಿಮಾಗೆ ಡೈಲಾಗ್ ಬರಿಬೇಕಲ್ಲ ಅಂತ.
ಹ್ಮ್.
ನಾನು ಕೇಳಿದೆ, ಯಾವ ಭಾಷೆಯಲ್ಲಿ ಬರೀಬೇಕಾಗುತ್ತೆ ಡೈಲಾಗು ಅಂತ ಕೇಳಿದೆ.
ಹ್ಮ್.
ಅವರು ಮಂಡ್ಯ ಮತ್ತು ತುಮಕೂರಿನ ಜನಪದದ ಇದರಲ್ಲಿ ಜನರಾಡೋ ಆಡು ಭಾಷೆಯಲ್ಲಿ ನೀವು ಬರಿಬೇಕಾಗುತ್ತೆ ಅಂದರು.
ಹ್ಮ್.
ನನಗೆ ಆ ಭಾಷೆನೇ ಗೊತ್ತಿಲ್ಲ, ನಾನು ಕೋಲಾರವನು, ದಯಮಾಡಿ ಕ್ಷಮಿಸಿ, ಆಡ್ಬೇಕಾದ್ರೆ ಬರಿತೀನಿ ಅಂತಂದೆ. ನಾನು ಸಿನಿಮಾದಲ್ಲಿ ಆಡಿಲ್ಲ ಅಂತ ಹೇಳಿದ್ರು.
ಹ್ಮ್, ಹ್ಮ್. <chuckles> ಹಾಂ, ಹಾಂ.
ಓಕೆ ಅಂತ ಬಿಟ್ಬಿಟ್ಟೆ. ಆಮೇಲೆ ಅವರೇ ಹುಡ್ಕೊಂಬಂದರು ಇನ್ನೊಂದು ಸರಿಗೆ, ಎಷ್ಟೋ ದಿನ ಆದಮೇಲೆ ನಾನು ಬರೀಲೇಬೇಕಾಯ್ತು ಅದಕ್ಕೆ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಸೊ ಅದು ನನ್ನ ಮೊದಲ ಪ್ರವೇಶ ಆಗಿದ್ದು ಬೆಳ್ಳಿ ಬೆಳಕು.
ಯಾವ ಸಿನಿಮಾದಿಂದ?
ಅದು ತೆರೆ ಕಾಣಲಿಲ್ಲ, ಏನೋ ವಿವಾದಕ್ಕೊಳಗಾಗಿ ಅದು ತೆರೆ ಕಾಣಲಿಲ್ಲ.
ಬೆಳ್ಳಿ ಬೆಳಕು. ಹಾಂ.
ಬಟ್ 5 ಪ್ರಶಸ್ತಿಗಳು ಸಿಕ್ತು ಅದರಲ್ಲಿ.
ಹ್ಮ್. ಹಾಂ.
ಸಂಭಾಷಣೆಗೂ ಶ್ರೇಷ್ಠ ಸಂಭಾಷಣೆ ಸಿಕ್ತು, ಛಾಯಾಗ್ರಹಣ, ಹಿಂಗೆ 5 ಪ್ರಶಸ್ತಿಗಳು ಸಿಕ್ತು ಅದಕ್ಕೆ.
ಆದರೆ ತಮಗೆ ಬೆಸ್ಟ್ ಡೈಲಾಗ್ ರೈಟರ್ ಅಂತ ಸಿಕ್ಕಿದ್ದು ಗೆಜ್ಜೆನಾದ ಫಿಲ್ಮ್ಗೆ.
ಹೌದು, ಗೆಜ್ಜೆನಾದ ಸಿನಿಮಾ.
ಹಾಂ. ಅದೇ ರೀತಿಯಲ್ಲಿ ರಾಜ್ಯೋತ್ಸವ ಪ್ರಶಸ್ತಿನೂ ತಮಗೆ ಬಂದಿದೆ, ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ, ಕನ್ನಡ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಬಂದಿದೆ, ಹಾಗೆಯೇ ಜನಪದ ಲೈಫ್ ಟೈಮ್ ಅವಾರ್ಡು ಕೂಡ ತಮಗೆ ಸಿಕ್ಕಿದೆ.
ಹಾಂ, ಹೌದು. ಹ್ಞೂ,
ಇನ್ನು ಸಂಗೊಳ್ಳಿ ರಾಯಣ್ಣ ಅವಾರ್ಡು, ಕೆಂಪೇಗೌಡ ಅವಾರ್ಡ್ ಇರಬಹುದು.
ಅವರು ಹ್ಞೂ
ಹೀಗೆ ಈ ಒಂದು ಪ್ರಶಸ್ತಿಗಳ ಪಟ್ಟಿ ಭಾಳ ದೊಡ್ಡದಿದೆ ರಮಣ್ಣವರೇ.
ಹ್ಞೂ
ಈಗ ನಾವು ಮುಖ್ಯವಾಗಿ ನೀವು ಮಂಡ್ಯ ಭಾಷೆ ಮತ್ತು ತುಮಕೂರು ಭಾಷೆಯಲ್ಲಿ ಬರೀಬೇಕು ಅಂತ ಹೇಳಿದ್ರಿಂದ ಕಷ್ಟ ಅಂತ ಹೇಳಿದ್ರಿ ಅಂತಂದ್ರಿ.
ಹೌದು.
ಈಗ ನಿಮ್ಮ ಹುಟ್ಟೂರಿನಿಂದ ಪ್ರಾರಂಭ ಮಾಡೋಣ.
ಹಾಂ, ನಾನು ಹುಟ್ಟಿದೂರು ಕೋಟಿಗಾನಹಳ್ಳಿ ಅಂತ ಕೋಲಾರ ತಾಲೂಕಿನ ಒಂದು ಹಳ್ಳಿ, ಅದು ನನ್ನ ಹುಟ್ಟೂರು.
ತಾವು ಹುಟ್ಟಿದ್ದು? ಹ್ಞೂ. ಹಾಂ. ತಮ್ಮ ಬಾಲ್ಯ ಜೀವನ ಹೇಗಿತ್ತು ಕೋಟಿಗಾನಹಳ್ಳಿ ರಾಮಯ್ಯ?
ನಮ್ಮ ಭಾಳ ಅದನ್ನೆಲ್ಲ ಒಂದು ರೀತಿಯಲ್ಲಿ ಈಗ ಹೇಳಿದ್ರೆ ಒಂಥರ ಗ್ಲೋರಿಫೈಡ್ ಆದಂಗೆ ಆಗುತ್ತೆ. ನಾನು ಅದಕ್ಕೆ ಹೆಚ್ಚಿಗೆ ಬಾಲ್ಯದ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ ನಾನು, ಯಾಕೆಂದರೆ ಅಗತ್ಯ ಇಲ್ಲ.
ಅಲ್ಲ, ಗ್ಲೋರಿಫೈ ಆದ್ರೂ ಕೂಡ ಹಾಂ, ಯಾಕೆಂತ
ಯಾಕೆಂತಂದರೆ ನಾನು ಮಾಮೂಲಿಯಾಗಿ ಎಲ್ಲ ಕಷ್ಟ ಎಲ್ಲರ ರೀತಿ ಕಷ್ಟಪಟ್ಟು ಮೊದಲ ತಲೆಮಾರಿನಲ್ಲಿ ಯಾರ್ಯಾರು ಓದಿದ್ರು ಅದು ಬೇರೆ, ಈ ಕೆಳಗಿನ ಹಂತದಲ್ಲಿ ಇರ್ತಾರಲ್ಲ, ಸಾಮಾಜಿಕವಾಗಿ ಕೆಳಗಿರುವಂಥ ಮಾರ್ಜಿನಲೈಸ್ಡ್ ಆಗಿರುವಂಥ ಈ ಲೇಯರಲ್ಲಿರೋರು ಎಲ್ಲರೂ ಅನುಭವಿಸೋ ಕಷ್ಟಗಳನ್ನು ನಾನು ಅನುಭವಿಸಿರ್ತೀನಿ ಅಷ್ಟೇ, ಅವ್ರಿಗಿಂತ ಹೆಚ್ಚೇನಿಲ್ಲ.
ಹ್ಞೂ. ಹೌದು, ಹೌದು. ಹ್ಞೂ.
ಆದರೆ ಒಂದೇನು ಅಂತಂದರೆ, ನಾನಾಗಿ ನಾನೇ ಶಾಲೆಗೆ ಸೇರಿಸೋದಕ್ಕೆ ನಮ್ಮ ತಂದೆನ ಒತ್ತಾಯ ಮಾಡಿ ಕರ್ಕೊಂಡೋಗಿ ಸೇರಿಸಿ ಅಂತ.
ಆ ಒಂದು ಸಮಯದಲ್ಲಿ ಶಾಲೆಗೆ ಹೋಗ್ತೀನಿ ಅಂತಂದರೆ ಮಕ್ಕಳು ಓಡ್ಬರೋವಂತಹ ಒಂದು ಸನ್ನಿವೇಶ ಇದ್ದಂಥದ್ದು.
ಹೌದು,
ಅಂಥದ್ರಲ್ಲಿ ತಂದೆ ತಾಯಿಯರನ್ನೇ ನನ್ನ ಶಾಲೆಗೆ ಸೇರಿಸುವಂಥ ಒತ್ತಾಯ ಮಾಡಿ ಹ್ಞೂ.
ಒತ್ತಾಯ ಮಾಡಿ ಕರ್ಕೊಂಡೋಗಿ ಸೇರಿಸಿದ್ದು ನಾನು. ಅದಾದಮೇಲೆ ನಾನೇನು ಪೂರ್ತಿ ಅಲ್ಲಿ ಶಾಲೆಯಲ್ಲಿ ಇರಬೇಕು ಅಂತಲೂ ಇರಲಿಲ್ಲ. ಕೆಲವು ದಿನಗಳಾದಮೇಲೆ ಅಲ್ಲಿಂದನೂ ಹೊರಗಡೆ ಬಂದೆ, ಮತ್ತೆ ಸೇರಿದೆ, ಮತ್ತೆ ಹಿಂಗೆ ಬಿಡೋದು ಸೇರೋದು ನಡೀತಾ ಇತ್ತು.
ಹ್ಞೂ. ಹ್ಞೂ. ಹ್ಞೂ.
PUCವರೆಗೂ ಹೇಗೋ ಮಾಡಿ ಓದಿದೆ. ನಾನು ಓದಿರೋದಷ್ಟೇ PUC.
ಹ್ಞೂ.
PUCಯಲ್ಲಿ ಬೂಸಾ ಚಳುವಳಿ ಆರಂಭ ಆಯಿತು.
ಹ್ಞೂ, ಹ್ಞೂ, ಹ್ಞೂ.
ನಾನು ಮೊದಲನೇ PUCಲಿದ್ದಾಗ ಬೂಸಾ ಚಳುವಳಿ ನಮ್ಮನ್ನು ಭಾಳ ಪ್ರಜ್ಞಾವಂತರನ್ನಾಗಿ ಮಾಡಿದಂಥ ಚಳುವಳಿ.
ಹ್ಞೂ.
ನಾವು ಯಾರು, ನಮ್ಮ ಮೇಲೆ ಯಾಕೆ ಈ ಥರ ಆಗ್ತಾಯಿದೆ ಅನ್ನೋಂಥ ಒಂದು ಎಚ್ಚರನ ಆಯಿತು.
ಹ್ಞೂ, ಹ್ಞೂ. ಹ್ಞೂ, ಹ್ಞೂ. ಹ್ಞೂ.
ಆಮೇಲೆ ಎರಡನೇ PUCಗೆ ನಾನು ತೀರ್ಮಾನ ಮಾಡಿದೆ, ನಾನು ಇಲ್ಲಿ ಕಲಿಯೋದಕ್ಕಿಂತನೂ ಬೀದಿಲೇ ಕಲಿಯೋದು ನನಗೆ ಒಳ್ಳೆಯದು ಅಂತ ಅನಿಸ್ತು.
ಹ್ಞೂ.
ಸೊ ಹಾಗಾಗಿ ನಾನು ಚಳುವಳಿಗೆ, ದಲಿತ ಚಳುವಳಿಗೆ ಪ್ರವೇಶ ಮಾಡಿದೆ.
ಹ್ಞೂ, ಹ್ಞೂ.
ದಲಿತ ಚಳುವಳಿ ಭಾಳ ದೊಡ್ಡ ವಿಶ್ವವಿದ್ಯಾನಿಲಯ.
ಹೌದು.
ಎಷ್ಟೋ ವರ್ಷಗಳ ಕಾಲ ಅದು ಕಲಿತಷ್ಟು ನಮ್ಮ ತಿಳುವಳಿಕೆಗಳನ್ನು ವಿಸ್ತರಿಸ್ತಾನೆ ಹೋಗ್ತಾ ಇದೆ ಇವತ್ತಿಗೂ ಕೂಡ.
ಹೌದು.
ಆ ಚಳುವಳಿಯಲ್ಲಿ ಪಾಲ್ಗೊಂಡಾದಮೇಲೆ ಅದ್ರ ಭಾಗವಾಗಿಯೇ ಅನೇಕ ರೀತಿಯ ಇವೆಲ್ಲ ಕಲಿಬೇಕಾಯಿತು.
ಹ್ಞೂ, ಹ್ಞೂ, ಹ್ಞೂ.
ನಾನೇನು ಸಾಹಿತ್ಯ ಆಗಬೇಕು ಅಂತ ಪದ್ಯ ಬರೀತಿದ್ದೆ ನಾನು ಮೊದಲಿಂದನೂ.
ಹ್ಞೂ.
ಹೈಸ್ಕೂಲಲ್ಲಿರೋವಾಗಿಂದಲೂ ಪದ್ಯ ಬರೀತಿದ್ದೆ, PUCಲಿರುವಾಗ ಕೂಡ ಪದ್ಯ ಬರೀತಿದ್ದೆ. ಆ ನಂತರ ಬರವಣಿಗೆಗೆ ಬೇರೆ ಬೇರೆ ಮಜಲುಗಳನ್ನು, ಬೇರೆ ಬೇರೆ ಆಕಾಶಗಳನ್ನು ತೋರಿಸ್ತಾ ಹೋಗಿದ್ದು ದಲಿತ ಚಳುವಳಿ.
ಹ್ಞೂ
ಸೊ ದಲಿತ ಚಳುವಳಿಯನ್ನು ಸಶಕ್ತಗೊಳಿಸಬೇಕು ಅಂತಲೇ ನಾವು ಬೇರೆ ಬೇರೆ ಸ್ಕಿಲ್ಗಳನ್ನು ಕಲ್ತ್ಕೋಬೇಕಾಯ್ತು.
ಹ್ಞೂ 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 ಹೌದು, ಅಂದರೆ ಕಮ್ಯುನಿಕೇಟ್ ಆಗಬೇಕಿತ್ತು, ನೀವು ನಿಮ್ಮ ಒಂದು ಭಾವನೆಗಳನ್ನು ಜನರಿಗೆ ತಲುಪಿಸ್ಬೇಕಿತ್ತು, ನಡೀತಾ ಇರುವಂತಹ ವಾಸ್ತವ ಸ್ಥಿತಿಗಳನ್ನು ಜನರ ಗಮನಕ್ಕೆ, ಸಮಾಜದ ಗಮನಕ್ಕೆ ತರಬೇಕಾದಂಥ ಸಂದರ್ಭದಲ್ಲಿ ಬರವಣಿಗೆ ಅನಿವಾರ್ಯ ಆಯಿತು.
ಬರವಣಿಗೆ ಸ್ಕಿಲ್, ಪತ್ರಕರ್ತನಾಗಬೇಕಾಯ್ತು. ಹೌದು, ಹೌದು, ಹೇಳಲೇಬೇಕಿತ್ತು. ಹ್ಞೂ, ಖಂಡಿತ ಅನಿವಾರ್ಯ ಆಯಿತು.
ಬರವಣಿಗೆ ಅನಿವಾರ್ಯ ಆಗೋದ್ರೊಟ್ಟಿಗೆ ತಾವು ಪತ್ರಿಕೆಯಲ್ಲೂ ಸೇರ್ಕೊಂಡ್ಬಿಟ್ರೆ.
ಅದೇನೆ ಪತ್ರಿಕೆ ಸೇರಬೇಕಾಗಿದ್ದು ಯಾಕೆ ಅಂತಂದರೆ, ನಮ್ಮ ಹಳ್ಳೀಲಿ ಒಂದು ದೌರ್ಜನ್ಯ ಆಯಿತು.
ಹ್ಞೂ
ಆ ದೌರ್ಜನ್ಯನ ವರದಿ ಮಾಡಬೇಕಾಯ್ತು. ಎಲ್ಲಿಗೆ ವರದಿ ಮಾಡಬೇಕು ಅಂತಲೂ ಗೊತ್ತಿರಲಿಲ್ಲ, ಹೆಂಗೆ ವರದಿ ಮಾಡಬೇಕು ಅಂತಲೂ ಗೊತ್ತಿಲ್ಲ ನನಗೆ. ಒಂದೇ ಒಂದು ಪತ್ರಿಕೆ ಬರ್ತಾ ಇದ್ದಿದ್ದು ಪಂಚಮ, ಶೋಷಿತ ಇತ್ತು, ಅದು ಪಂಚಮ ಆಗಿತ್ತು.
ಹ್ಞೂ ಹ್ಞೂ
ಆ ಪಂಚಮ ಪತ್ರಿಕೆ ಅದು ಹೆಂಗೋ ಮಾಡಿ ಸಿಕ್ಕಿತ್ತು ನನಗೆ. ಅದು ಹೆಂಗೆ ಅದು ಮ್ಯಾಜಿಕ್ ಅಂತಲೇ ಹೇಳ್ಬೇಕು ಆ ಕಾಲಕ್ಕೆ.
ಹ್ಞೂ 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 ಹ್ಞೂ
ಯಾಕೆ ಸಿಕ್ತು ಅನ್ನೋದು ಕೂಡ ಗೊತ್ತಿಲ್ಲ ನನಗೆ. ಅದು ನನ್ನ ಕೈ ಸೇರಿತು. ಸೇರಿದ ಮೇಲೆ ಏನಾಯ್ತು, ಆ ಅಡ್ರೆಸ್ಗೆ ಬರಿಬೋದು ಅಂತ ಅವ್ರಿಗೆ ನಾನು ಒಂದು ದೀರ್ಘವಾದಂಥ ಒಂದು ವರದಿನ ಬರೆದ್ಬಿಟ್ಟು, ನಮ್ಮ ಹಳ್ಳೀಲಾಗಿದ್ದೇನೆ, ಅವ್ರಿಗೆ ಕಳಿಸ್ಕೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ಇದು ಗೊತ್ತಿರಲಿಲ್ಲ ನನಗೆ. ನಾನೇ ಬ್ರ್ಯಾಕೆಟಲ್ಲಿ ಹಾಕ್ಬಿಟ್ಟು ಮುಂದುವರಿಯುವುದು ಅಂತ ಹಾಕಿ ನೆಕ್ಸ್ಟ್ ಎಪಿಸೋಡ್ ಆಮೇಲೆ ಬರಿತೀನಿ ಅನ್ನೋ ಥರ ಕಳಿಸಿದ್ದೆ.
ಹ್ಞೂ ಹಾಂ
ಆಮೇಲೆ ಅವ್ರೇನು ಮಾಡಿದ್ರು, ಹಂಗಲ್ಲ ನೀವು ಮೊದಲು ಕಳಿಸ್ಬಿಡಿ, ಇಂದೂಧರ ಹೊನ್ನಾಪುರ ಸಂಪಾದಕ ಆಗಿದ್ದು, ಇಂದೂಧರ ಸಂಪಾದಕತ್ವದಲ್ಲೇ ನಾನು ಇನ್ನೆರಡು ಪತ್ರಿಕೆ ಕೆಲಸ ಮಾಡಿದೆ.
ಹಾಂ ಹೌದು. ಹ್ಞೂ ಹ್ಞೂ
ಒಂದು ಮಂಗಳೂರಲ್ಲಿ ರಘುರಾಮ್ ಶೆಟ್ಟರ ಜೊತೆಗೆ ಮುಂಗಾರು, ಆನಂತರ ಸುದ್ದಿ ಸಂಗಾತಿ ಪತ್ರಿಕೆಗಳಲ್ಲಿ ಕೆಲಸ ಮಾಡಿದೆ.
ಹಾಂ ಹಾಂ ಹ್ಞೂ ಆಮೇಲೆ ಲಂಕೇಶ್ ಅವರಿಗೂ ತಮ್ಮ ಸಂಪರ್ಕ ಇತ್ತು ಅಂತ ಕಾಣುತ್ತೆ.
ಹೌದು, ನಾನಾಗ ಕೆನರಾ ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದೆ.
ಹ್ಞೂ ಹ್ಞೂ
1980 ಲಂಕೇಶ್ ಪತ್ರಿಕೆ ಬಂತು. ಅದೊಂದು ಸಂಚಲನೆ ಸೃಷ್ಟಿ ಮಾಡಿತ್ತಲ್ಲ, ಅವು ನಾನು ಅದರ ಪ್ರತಿಕ್ರಿಯೆ ಬರೀತೀವಲ್ಲ ನಾವು, ಇದಕ್ಕೆ ಎರಡು ಲೆಟ್ರ್ಗಳು ಬರೆದಿದ್ದೆ ಅಷ್ಟೇ ನಾನು.
ಹೌದು. ಹಾಂ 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 ಹಾಂ
ಆನಂತರ ಅಲ್ಲೇನೋ ಒಂದು ಕ್ರೈಸಿಸ್ ಆಯಿತು. ನಾನು ಇದ್ದವರೆಲ್ಲ ಬಿಟ್ಟೋಗಿದ್ದರು, ಪತ್ರಿಕೆ ನಡೆಸೋದಕ್ಕೆ ಕಷ್ಟ ಆಗ್ತಿತ್ತು, ಯಾರಾದರೂ ಒಬ್ಬರು ಬೇಕಿತ್ತು. ಅವ್ರಿಗೇನಂತಂದರೆ ಈ ದಲಿತ ಸಮುದಾಯಗಳಿಂದ ಬಂದರೆ ಹೆಚ್ಚು ಬೇರೆ ಒಂದು ಡೈಮೆನ್ಷನ್ ಬಂದಂಗೆ ಆಗುತ್ತೆ ಅಂತ ಅನಿಸಿರ್ಬೇಕು ಲಂಕೇಶ್ ಅವ್ರಿಗೆ.
ನಾಡಿ ಮಿಡಿತ ಗೊತ್ತಿರತ್ತೆ ಅಂತ. ಹ್ಞೂ
ಯಾಕೆಂದರೆ ಅವ್ರು ಆ ಥರ ಅವ್ರನ್ನ ಸುಮಾರು ಜನರನ್ನ ಒಳಗೊಳ್ಳೋದಕ್ಕೆ ಪತ್ರಿಕೋದ್ಯಮಕ್ಕೆ ಅವಕಾಶ ಮಾಡಿಕೊಟ್ಟವರು. ಅವರು ವಿಚಾರಿಸಿದ್ದಾರೆ ಯಾರು ಏನು ಅಂತ. ದೇವನೂರು ಮಹಾದೇವ ಮತ್ತು ಇವರು ಭಾಳ ಒಳ್ಳೆ ಒಡನಾಡಿಗಳು, ಮಹಾದೇವ್ಗೆ ಹೇಳ್ಬೇಕು, ಹೇಳಿದ್ರೆ ಬರ್ತಾರೆ ಅಂತೇನಾಯಿತು.
ಹ್ಞೂ
ಆಮೇಲೆ ದೇವನೂರು ಮಹಾದೇವ ನನಗೆ ಕಾಗದ ಬರೆದ್ರು, ಹಿಂಗೆ ನೀನು ಲಂಕೇಶ್ ಪತ್ರಿಕೆಗೆ ಬರಬೇಕಾಗುತ್ತೆ ಅಂತ. ನಾನು ಹೇಳಿದೆ, ನಾನೀಗ ಒಂದು ಉದ್ಯೋಗ, ಮೊದಲನೇ ತಲೆಮಾರಿನ ವಿದ್ಯಾವಂತ, ನಾನು ಒಂದು ಉದ್ಯೋಗದಲ್ಲಿದ್ದೀನಿ, ನನಗೆ ಕುಟುಂಬದ ಜವಾಬ್ದಾರಿನಿದೆ, ಜೊತೆಗೆ ಅದೆಲ್ಲಕ್ಕಿಂತ ಹೆಚ್ಚಾಗಿ ದಲಿತ ಚಳುವಳಿನ ಕಟ್ತಿದ್ವಿ ಅಲ್ಲಿ KGF.
ಹ್ಞೂ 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 ಹ್ಞೂ
ನಾನು ಕೆನರಾ ಬ್ಯಾಂಕಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಆ ಸುತ್ತಮುತ್ತ KGF ಗ್ರಾಮಾಂತರ ಭಾಗಗಳಲ್ಲಿ ಪ್ರತಿನಿತ್ಯ ಒಂದೊಂದು ಹಳ್ಳಿಗೆ ಹೋಗಿ ಅಲ್ಲಿರುವಂಥ ಸಮಸ್ಯೆಗಳನ್ನ ತಗೊಂಡು ಒಂದು ಚಳುವಳಿನ ಗಟ್ಟಿಗೊಳಿಸ್ತಾ ಇದ್ವಿ. ಸೊ ಈ ಥರ ಜವಾಬ್ದಾರಿ ಇದೆ ನನಗಂದರೆ. ಅವರು ಇಲ್ಲ, ಏನು ಪತ್ರಿಕೋದ್ಯಮವೂ ಕೂಡ ನಮ್ಮ ಚಳುವಳಿಯ ಒಂದು ಭಾಗ, ಆ ಥರ ಯೋಚನೆ ಮಾಡಬೇಕಾಗುತ್ತಂದರೆ ಓಕೆ ಅಂತ ಬಿಟ್ಟೆ ಬಂದೆ.
ಹಾಂ
ಲಂಕೇಶ್ ಜೊತೆ ಒಂದು ವರ್ಷ ಕೆಲಸ ಮಾಡಿದೆ.
ಹ್ಞೂ
ಆ ನಂತರ ಬಿಟ್ಟೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ನನಗೇನಲ್ಲಿ ನನ್ನ ಅಗತ್ಯ ಇದೆ ಅಂತಲೂ ಅನಿಸ್ಲಿಲ್ಲ, ಮತ್ತು ನನಗಿದೇನೇ ದೊಡ್ಡ ಬಿಡುಗಡೆಗೆ ದಾರಿ ಅಂತಲೂ ಅನಿಸ್ಲಿಲ್ಲ ನನಗೆ.
ಹ್ಞೂ. ಅಂದರೆ ಪತ್ರಿಕೋದ್ಯಮದಿಂದ ಚಳುವಳಿಯ ಮುಂಚೂಣಿಗೆ ಬಂದ್ಬಿಟ್ರಿ ಹಾಗಿದ್ರೆ.
ಮತ್ತೆ ವಾಪಸ್ ಬಂದೆ ನಾನು.
ಹಾಂ
ತಿರುಗಿ ಮತ್ತೆ ನನ್ನನ್ನು ಮುಂಗಾರುಗೆ ಆಹ್ವಾನಿಸಿದರು.
ಹಾಂ.
ಪೂರ್ತಿಯಾಗಿ ಹೋಗಿ ಅಲ್ಲೇ ಮುಂಗಾರು, ಅದಾದಮೇಲೆ ಸುದ್ದಿ ಸಂಗಾತಿ, ಅದಾದಮೇಲೆ ಪಂಚಮ, ಹೀಗೆ ಪತ್ರಿಕೋದ್ಯಮದಲ್ಲಿ ಸಾಕಷ್ಟು ಅನುಭವ ಆಗೋಂಗಾಯಿತು.
ಪತ್ರಿಕೋದ್ಯಮದಲ್ಲಿ ಅನುಭವ ಆಯಿತು. ಅದು ಒಂದು ರೀತಿಯಲ್ಲಿ ತಮಗೆ ನಿಮ್ಮ ಒಂದು ಸಂವಹನೆಗಳನ್ನು ಪ್ರತಿಬಿಂಬಿಸೋದಕ್ಕೂ ಕೂಡ ಸಹಾಯ ಆಯಿತು.
ಭಾಳ ಒಳ್ಳೆ ಜೊತೆಗಾರರು ಸಿಕ್ಕಿದ್ರು ನನಗೆ.
ಹ್ಞೂ
N S Shankar, Indudhara Vannapura, doctor K Puttaswamy, ಒಬ್ಬಿಬ್ಬರಲ್ಲ. ಆಮೇಲೆ ಮನೋಹರ್, ವಿ ಮನೋಹರ್, ಈಗ ಸಂಗೀತ ನಿರ್ದೇಶಕ ಆದ ಮನೋಹರು ನಮ್ಮಲ್ಲಿ ಕಾರ್ಟೂನಿಸ್ಟ್ ಆಗಿದ್ದ ಮುಂಗಾರು ಅಲ್ಲಿ.
ಹ್ಞೂ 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 ಹ್ಞೂ
ಈ ರೀತಿಯಲ್ಲಿ ತುಂಬ ಒಳ್ಳೆಯ ಕೆ ಪುಟ್ಟಸ್ವಾಮಿ ಗೊತ್ತಿರಬೇಕು. ಕೆ ಪುಟ್ಟಸ್ವಾಮಿಯವರು ಎಲ್ಲ ಅದ್ಭುತವಾದಂಥ ಪ್ರತಿಭೆಗಳೇನೆ.
ಹ್ಞೂ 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 ಸೇನಾನಿ, ಹೌದು.
ಅವರೆಲ್ಲರ ಜೊತೆಗೂ ಕೃಪಾಕರ, ಸೇನಾನಿ ಕೃಪಾಕರ, ಅವಾಗ ಅವರು ಸ್ಪೋರ್ಟ್ಸ್ ವರದಿ ಮಾಡ್ತಿದ್ರು ಮುಂಗಾರು ಅಲ್ಲಿ.
ಹ್ಞೂ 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 ಹ್ಞೂ.
ಸೊ ಹಿಂಗಾಗಿ ನಮ್ಮದು ಅದ್ಭುತವಾದಂಥ ಈ ಥರ ಸಾಂಗತ್ಯ ನಮ್ಮದು.
ಪತ್ರಿಕಾ ರಂಗದೊಟ್ಟಿಗೆ ಅದು ನಮ್ಮ ಈ ಕಡೆ ಬರ್ತಿದ್ದಾಗಲೇ ಸಿನಿಮಾ ತಮ್ಮನ್ನು ಹೇಗೆ ಆಕರ್ಷಣೆ ಮಾಡ್ತು?
ಅದೇನೇ ನಾನು ಸಿನಿಮಾಗೆ ಕಾಲಂ ಬರೀತಿದ್ದೆ. ನಾನು ಮೊದಲು ಸಿನಿಮಾಗೆ ಮುಂಗಾರಲ್ಲಿದ್ದಾಗ ನಾನು ಮ್ಯಾಗಝೈನ್ ಎಡಿಟರ್ ಆಗಿದ್ದೆ.
ಹ್ಞೂ ಹ್ಞೂ ಹ್ಞೂ
ಇಡೀ ಮ್ಯಾಗಝೈನ್ ಸೆಕ್ಷನನ್ನು ಉಸ್ತುವಾರಿ ನೋಡಿಕೊಂಡು ಮ್ಯಾಗಝೈನ್ ಎಡಿಟರ್ ಆಗಿದ್ದೆ.
ಹ್ಞೂ
ಆವಾಗ ಏನಾಗುತ್ತೆ ಅಂದರೆ ಸಿನಿಮಾ ಕಾಲಂ ಬರೀತಿದ್ದೆ.
ಹ್ಞೂ
ಸಿನಿಮಾ ಬಗ್ಗೆ ನನಗೆ ಕ್ಲಾಸಿಕಲ್ ಸಿನಿಮಾ ಬಗ್ಗೆ, ವರ್ಲ್ಡ್ ಸಿನಿಮಾ ಬಗ್ಗೆ ಸಾಕಷ್ಟು ತಿಳುವಳಿಕೆ ಇತ್ತು. ಫಿಲ್ಮ್ ಫೆಸ್ಟಿವಲ್ಗಳಿಗೆಲ್ಲ ಹೋಗ್ತಿದ್ದೆ. ನಮ್ಮ ಸ್ನೇಹಿತರು ಚಲಂ ಬೆನ್ನೂರ್ಕರ್ ಅಂತಿದ್ರು, ಈಗಿಲ್ಲ ಅವರು.
ಹ್ಞೂ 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 ಹ್ಞೂ
ಕುಟ್ಟಿ ಜಪಾನಿನ ಕುಳಂದೈಗಳಂತ ಒಂದು ಡಾಕ್ಯುಮೆಂಟ್ರಿ ಮಾಡಿ 11 ಇಂಟರ್ನ್ಯಾಷನಲ್ ಅವಾರ್ಡ್ ತಗೊಂಡಂಥ ಪ್ರತಿಭೆ ಅದು.
ಹ್ಞೂ
ಆತನಿಂದಾಗಿ ನಾವು ಸ್ನೇಹಿತರಾಗಿದ್ದರಿಂದಾಗಿ ಸಹಜವಾಗಿ ಸಿನಿಮಾ ಆಕರ್ಷಣೆ ಆಯಿತು.
ಹಾಂ
ಸಿನಿಮಾ ಆಕರ್ಷಣೆ ಆದಾಗ ಮೊಟ್ಟ ಮೊದಲು ಮುಂಬೈಯಲ್ಲಿ, ಅದಕ್ಕೆ ಮೊದಲು ಬೇರೆ ಬೇರೆ ಭಾಗದಲ್ಲಿ ಆಗ್ತಿತ್ತು.
ಹಾಂ
ಮುಂಬೈಯಲ್ಲಿ 1982 ಅನಿಸುತ್ತೆ, 82, ಹೌದು, 1982ರಲ್ಲಿ ಈಗೇನು ಫೆಸ್ಟಿವಲ್ ನಡೀತಾ ಇದೆಯಲ್ಲ, ಚಲನಚಿತ್ರೋತ್ಸವ ನಡೀತಾ ಇದೆಯಲ್ಲ, ಅದು ಚಿತ್ರೋತ್ಸವಕ್ಕೆ ಹೋಗಿದ್ದೆ ವರದಿ ಮಾಡೋಕ್ಕೆ ಲಂಕೇಶ್ ಪತ್ರಿಕೆ ಪರವಾಗಿ.
ಹ್ಞೂ ಹಾಂ, ಫಿಲ್ಮ್ ಫೆಸ್ಟಿವಲ್. ಹೌದು
ಜೊತೆಗೆ ಸಣ್ಣ ಮತ್ತು ಸಾಕ್ಷ್ಯಚಿತ್ರಗಳ ಇದು ಕೂಡ ಆಯಿತು, ಅದೊಂದಾಗುತ್ತೆ ಸ್ಮಾಲ್ ಫಿಲ್ಮ್ದು ಡಾಕ್ಯುಮೆಂಟ್ರೀಸ್ದು, ಆ ಫೆಸ್ಟಿವಲ್ಗೂ ಹೋಗಿದ್ದೆ.
ಹೌದು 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 ಹೌದು.
ಸೊ ಹಾಗಾಗಿ ನನಗೆ ಹೆಚ್ಚೆಚ್ಚು ಆ ಥರ ಗೆಳೆಯರು ಮತ್ತು ಅವರಿಂದಾಗಿ ನಾನು ಸಿನಿಮಾ ಬಗ್ಗೆ ಹೆಚ್ಚೆಚ್ಚು ತಿಳ್ಕೊಳ್ಳೋಂಗಾಯಿತು.
ಹ್ಞೂ
ಹೆಚ್ಚೆಚ್ಚು ವರ್ಲ್ಡ್ ಸಿನಿಮಾ ನೋಡ್ತಿದ್ದೆ ನಾನು.
ಹ್ಞೂ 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 ಹ್ಞೂ
ಬಹುತೇಕ ಆಲ್ಮೋಸ್ಟ್ ಆ ಕಾಲದಲ್ಲಿದ್ದಂಥ ಎಲ್ಲ ಗ್ರೇಟ್ ಸಿನಿಮಾಗಳನ್ನು, ಯಾವುದ್ಯಾವುದು ಕ್ಲಾಸಿಕಲ್ ಅಂತಿದ್ರು, ಪ್ರಪಂಚದಲ್ಲಿ ಏನು ಶ್ರೇಷ್ಠ ಸಿನಿಮಾಗಳು ಅಂತ ಒಂದು ಸಿನಿಮಾ ಪರಿಭಾಷೆಯಲ್ಲಿ ಕನ್ಸಿಡರ್ ಆಗಿರೋಂಥ ಎಲ್ಲ ಸಿನಿಮಾಗಳನ್ನು ನೋಡಿದ್ದೆ ನಾನು.
ಹ್ಞೂ
ಅಂಥವ್ರ ಪರಿಚಯನೂ ಇತ್ತು ನನಗೆ. ಅದರಲ್ಲೂ ಪರ್ಟಿಕ್ಯುಲರ್ ಜಾನ್ ಅಬ್ರಾಮ್ ಅಂತ ಒಬ್ಬ ಕೇರಳದ ಭಾಳ ದಂತಕಥೆಯಾದಂಥ ನಿರ್ದೇಶಕ ಆದ ಜಾನ್ ಅಬ್ರಾಮ್ ಅಂತ.
ಹ್ಞೂ ಹಾಂ
ಜಾನ್ ಅಬ್ರಾಮ್ ಸ್ನೇಹಿತ ಆದ, ಆತನ ಸಿನಿಮಾಗಳು ಇವೆಲ್ಲ ನಮ್ಮನ್ನು ಭಾಳ ಪ್ರಭಾವಿಸಿದ್ವು.
ಹ್ಞೂ. ಆ ರೀತಿಯ ಪ್ರಭಾವದಿಂದ ತಾವು ಸಿನಿಮಾಕ್ಕೆ ಒಂದು ಸ್ಕ್ರಿಪ್ಟ್ ರೈಟನ್ನು ಬರ್ಕೊಡೋದಕ್ಕೆ
ಅದನ್ನು ಹೇಳಿದ್ನಲ್ಲ, ಆಕಸ್ಮಿಕವಾಗಿ ಆಗಿದ್ದು ಅದು ಅಂತ. ನನಗೇನು ನಾನು ಪ್ರವೇಶ ಮಾಡಬೇಕು ಅದಕ್ಕೆ ಅದು ಆ ತಯಾರಿಯಲ್ಲಿ ಏನಿಲ್ಲ.
ಅಂದರೆ ಚಿತ್ರ ಸಾಹಿತ್ಯ ಆಗಬೇಕು ಅಂತ ಬಂದಿದ್ದಲ್ಲ ಅದು.
ಅವ್ರು ಕೇಳಿದ್ರು ಇಲ್ಲ ಅಂತಂದೆ, ಮತ್ತು ಇನ್ನೊಂದ್ಸರಿ ನೀವು ಬರೀಬೇಕು ಅಂತಂದರು, ಹೋದರು. ಅದು ಬರೀಬೇಕು ಅಂತಲೂ ಹೇಳಲಿಲ್ಲ ಅವರು.
ಹ್ಞೂ
ಅವರು ಬೇರೆ ಒಂದು ಆ ಸಿನಿಮಾನ ಬೆಳ್ಳಿ ಬೆಳಕನ್ನ ಬೇರೆ ಒಂದು ಕತೆ ಮಾಡಿದರು. ಆ ಕತೆನ ರೀಡಿಂಗ್ ಇರುತ್ತೆ, ನನ್ನ ಜೊತೆಗೆ ಇವತ್ತು ಬನ್ನಿ ಅಂತ ಕರೆದ್ರು ಅವ್ರು.
ಹ್ಮ್ ಹ್ಮ್ ಹ್ಮ್.
ಅಷ್ಟೇ ಕರೆದಿದ್ದು, ಬರಿಬೇಕಂತ ಏನು ಕರೀಲಿಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹೋದೆ ಕೂತ್ಕೊಂಡು ಎಸ್ ರಾಮಚಂದ್ರ ಇದ್ದರು, ಆಮೇಲಿಂದ ನಾನು ಆ ಚಿತ್ರಕಥೆ ಬರೆದವರು ಇದ್ದರು, ನಿರ್ದೇಶಕ ಕೊಡಳ್ಳಿ ಶಿವರಾಮ್ ಅವರು ರೀಡಿಂಗ್ ಕೊಟ್ಟರು.
ಹಾಂ.
ಅವರು ಇಡೀ ಸಿನಿಮಾ ರೀಡಿಂಗ್ ಕೊಟ್ಟರು, ಎಲ್ಲರೂ ಓಕೆ ಅಂತ ಆಯಿತು, ಫಿಕ್ಸು ಆಗೋಯ್ತು.
ಹಾಂ ಹಾಂ ಹಾಂ.
ಚಿತ್ರ ಇದು ಡೇಟ್ಸ್ ಎಲ್ಲನೂ ಶೆಡ್ಯೂಲ್ ಆಯಿತು.
ಹಾಂ.
ಅದು ಒಂದು ವಾರ ಆಯಿತು, ಮೈಸೂರಲ್ಲೆಲ್ಲ ಹೋಗಿ ಶೂಟ್ ಮಾಡೋದು ಅಂತ ಆಯಿತು.
ಹ್ಮ್.
ಆಮೇಲೆಲ್ಲ ಹೊರಟೋದ್ರು. ನನ್ನ ಕರ್ಕೊಂಬಂದು ಏನು ಅನ್ನಿಸ್ತು ನಿನಗೆ ಅಂತ ಕೇಳಿದ್ರು. ಇಲ್ಲ, ಈ ಕತೆ ವರ್ಕೌಟ್ ಆಗಲ್ಲ ಅಂತ ಹೇಳಿದೆ. ನಾನು ಮಾಡಿದ ತಪ್ಪದು ನೇರವಾಗಿ ಹೇಳಿದೆ.
ನೇರವಾಗಿ ಹೇಳ್ಬಿಟ್ರಿ.
ಯಾವ್ಯಾವ ಕಾರಣಕ್ಕೆ, ಯಾಕಂದ್ರೆ ನಂಗೆ ಗೊತ್ತಿತ್ತು ಸಿನಿಮಾ, ಪತ್ರಿಕೆಗಳಲ್ಲಿ ಬರೀತಿದ್ದೆ, ಸಿನಿಮಾ ವಿಮರ್ಶೆ ಮಾಡ್ತಿದ್ದೆ, ಲಂಕೇಶ್ ಪತ್ರಿಕೆಯಲ್ಲೂ ಸಿನಿಮಾ ವಿಮರ್ಶೆ ಮಾಡ್ತಿದ್ದೆ.
ಹ್ಮ್. ಹಾಂ. ಹಾಂ.
ಜೊತೆಗೆ ಇದರಲ್ಲಂತೂ ಸುದ್ದಿ ಸಾರಿ ಮುಂಗಾರು ಮ್ಯಾಗ್ಝಿನ್ ಕಾಲಮಲ್ಲಿ ವರ್ಲ್ಡ್ ಸಿನಿಮಾ ಬಗ್ಗೆ ಬರೀತಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್.
ಸೊ ಹಂಗಾಗಿ ಗೊತ್ತಿತ್ತು ನನಗೆ, ಅದ್ರ ಗ್ರಾಮರ್ ಸ್ವಲ್ಪ ಗೊತ್ತಿದ್ದಿಂದಾಗಿ ನಾನು ಹಿಂಗೆ ಹೇಳಿದೆ.
ಹ್ಮ್.
ಹಂಗೆ ಹೇಳಿದ್ರಿಂದ ಅವ್ರೇನು ಮಾಡಿದ್ರು ಅಂದರೆ, ಈಗ ಏನು ಪಕ್ಕಕ್ಕೆ ಇಟ್ಬಿಡೋಣ, ನೀನೊಂದು ಹೊಸ ಕತೆ ಮಾಡಿಕೊಟ್ಬಿಡು ಅಂದರು.
ಹ್ಮ್ ಹ್ಮ್.
ಒಂದು ವಾರ ಇದೆ ಟೈಮು, ಇಂಪಾಸಿಬಲ್, ಯಾಕಂದರೆ ಅದು ಅಷ್ಟು ಸುಲಭ ಅಲ್ಲ ಸಿನಿಮಾ ಚಿತ್ರಕಥೆ ಬರೆಯೋದು ಮತ್ತು ಇದನ್ನು ಬರೆಯೋದು.
ಹಾಂ ಹಾಂ ಹಾಂ. ಯಾಕಂದ್ರೆ ಸಿಂಗಲ್ ಲೈನ್ ಸ್ಟೋರಿ ಅಲ್ಲವಲ್ಲ ಅದು.
ಹಾಂ, ಅಲ್ಲ ಅದಕ್ಕೆ ಹೌದು.
ನೀವೇನೋ ಸಿನಿಮಾ ಆರಂಭಕ್ಕೆ ಮೊದಲು ಒಂದು ಲೈನ್ ಸ್ಟೋರಿಯನ್ನು ಹೇಳ್ಬಿಟ್ಟಿರ್ತೀರಿ.
ಹಾಂ, ಅದೇನಾಯಿತು ಅಂತಂದರೆ ಓಕೆ ಅಂತ ಅಂದ್ಕೊಂಡು ಆಯಿತು ಮಾಡೋಣ ಅಂತ ಅಂದ್ಕೊಂಡು ಒಂದು ವಾರ ಏನೋ ಆವಾಗ ನಮ್ಗೆ ಒಂದು ವಾರದಲ್ಲಿ ನಾನೊಂದು ಹೊಸ ಕಥೆಯನ್ನು ಬರೆದು ಸಂಭಾಷಣೆ ಬರೆದು ತಗೊಂಡೋಗಿ ಪ್ರೆಸೆಂಟ್ ಮಾಡಿದೆ.
ಹ್ಮ್.
ಅವ್ರೇನು ಮಾಡಿದ್ರು, ನೀವು ನನ್ನ ಜೊತೆ ಬಂದುಬಿಡಿ ಶೂಟಿಂಗ್ ಅಂತಂದ್ರೆ.
ಹ್ಮ್.
ಸೊ ಆ ಶೂಟಿಂಗ್ ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಆಯಿತು.
ಹ್ಮ್.
ಅದರಲ್ಲಿ CG Krishna CGK ಇದ್ದರು.
ಹೌದು.
ಆಮೇಲೆ ಎಸ್ ರಾಮಚಂದ್ರ, ಆ್ಯಕ್ಚುಲಿ ನಾವು ಭಾಳ ದೊಡ್ಡ ರೀತಿಯಲ್ಲಿ ಕನ್ನಡದ ಚಲನಚಿತ್ರೋದ್ಯಮದಲ್ಲಿ ಎಸ್ ರಾಮಚಂದ್ರ ಅವರನ್ನು ನೆನಿಬೇಕು.
ಹ್ಮ್. ಹ್ಮ್.
ಏನು ಈ ಪ್ಯಾರಲ್ ಸಿನಿಮಾ ಅಥವಾ ಹೊಸ ಅಲೆಯ ಸಿನಿಮಾ, ಸದಭಿರುಚಿ ಚಿತ್ರಗಳು, ಈ ಥರ ಏನು ಕ್ಯಾಟಗರಿಯಲ್ಲಿ ಕರೆಸ್ಕೊಳ್ತಾ ಇದೆ ಸಿನಿಮಾ ಪರಂಪರೆ, ಆ ಸಿನಿಮಾ ಪರಂಪರೆಗೆ ಭಾಳ ದೊಡ್ಡ ಕಾಂಟ್ರಿಬ್ಯೂಟರ್ ಅಂದರೆ ಎಸ್ ರಾಮಚಂದ್ರ.
ಹ್ಮ್ ಹ್ಮ್ ಹ್ಮ್.
ಗಿರೀಶ್ ಕಾಸರವಳ್ಳಿ, ನಾಗಾಭರಣ ಇವರೆಲ್ಲ ತಡವಾಗಿ ಆ ನಂತರ ಬಂದವರು.
ಹ್ಮ್. ಹಾಂ.
ಅವರೆಲ್ಲರಿಗೂ ಕೂಡ ಒಂದು ದೊಡ್ಡ ರೀತಿಯ ಮಾರ್ಗದರ್ಶಕ ಹಾಗೂ ಹೌದು, ಈವನ್ ಇವ್ರಿಗೂ BV ಕಾರಂತರಿಗೂ ಚೋಮಂದುಡಿ ಮೋಳು ಭಾಳ ಒಳ್ಳೆಯ ಕ್ಯಾಮ್ರಾಮನ್ನು ಮತ್ತು ಭಾಳ ಒಳ್ಳೆಯ ಟೆಕ್ನಿಷಿಯನ್ನು, ತುಂಬ ಒಳ್ಳೆಯ ಮನುಷ್ಯ ಕೂಡ ಆತ.
ಮಾರ್ಗವನ್ನು ಹಾಕಿಕೊಟ್ಟಂಥವ್ರು. ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಅಂಥವ್ರ ಸಂಪರ್ಕ ಸಿಕ್ತು, ಅವ್ರ ಜೊತೆ ಎಲ್ಲ ಒಡನಾಡ್ಕೊಂಡು ಇನ್ನಷ್ಟು ಸಿನಿಮಾದ ಇದಾಯಿತು. ಸೊ ಅದಾದಮೇಲೆ ನಾನೇನು ಮತ್ತೆ ಸಿನಿಮಾಗೆ ಹೋಗ್ಬೇಕು, ಟ್ರೈ ಮಾಡ್ಬೇಕು, ಯಾರು ಕರೀತಾರೆ ಆ ಥರ ನನಗೇನು ನಂಬಿಕೆ ಇರಲಿಲ್ಲ, ಬೇಕಿಲ್ಲ.
ಅಂದ್ರೆ ಚಿತ್ರ ಸಾಹಿತ್ಯ ಅಂತ ಲೇಬಲ್‌ನನ್ನ ಇಟ್ಕೊಂಡು ನನಗೆ
ನಾನು ಬೇರೆ ರಿಸರ್ಚ್ ಮಾಡ್ತಿದ್ದೆ, ಸಂಶೋಧನೆ ಮಾಡ್ತಿದ್ದೆ.
ಯಾವುದ್ರ ಬಗ್ಗೆ ಸಂಶೋಧನೆ ಮಾಡ್ತೀರಿ?
ನಾನು ಸಿಂಧಮಾದಿಗರ ಸಂಸ್ಕೃತಿ ಅಂತ ನಮ್ಮ ಉಪಸಂಸ್ಕೃತಿ ಮಾಲಿಕೆಯಲ್ಲಿ ಒಂದು ಕೃತಿ ಬರೆದಿದ್ದೀನಿ, ಸಂಶೋಧನಾ ಕೃತಿ.
ಹ್ಮ್ ಹ್ಮ್ ಹ್ಮ್.
ಅದಾದಮೇಲೆ ಮೊಗೇರರ ಬಗ್ಗೆ ಒಂದು, ಮೊಗೇರ ನಮ್ಮ ದಕ್ಷಿಣ ಕನ್ನಡದ ಅಸ್ಪೃಶ್ಯ ಜನಾಂಗ ಇದೆಯಲ್ಲ, ಹೌದು, ಎರಡೂ ಕಡೆಗಿದ್ದಾರೆ ಮೊಗೇರರು, ಅವ್ರ ಬಗ್ಗೆ ಒಂದು ಸಾಕ್ಷ್ಯಚಿತ್ರ ಮಾಡೋದಕ್ಕೆ ಸಂಶೋಧನೆ ಮಾಡ್ತಾಯಿದ್ದೆ.
ಹಾಂ, ಅವರು ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡದಲ್ಲಿ ಹೌದು. ಹ್ಮ್.
ಹಿಂಗೆ ಹುಡುಕ್ತಿರ್ಬೇಕಾದ್ರೆ ಸುರೇಶ್ ಅರಸು ಗೊತ್ತಿರಬೇಕು, ಅವರು ಮಣಿರತ್ನಂ ಸಿನಿಮಾಗಳ ಭಾಳ ದೊಡ್ಡ ಎಡಿಟರ್ ಅವರು.
ಹಾಂ ಹಾಂ ಹಾಂ.
ಅವರು ನಾನು ಒಂದೇ ಬೆಳ್ಳಿ ಬೆಳಕು ಮೂಲಕನೇ ಪ್ರವೇಶ ಮಾಡಿದ್ದು.
ಹ್ಮ್.
ಅವರು ಎಡಿಟರ್ ಆದರು, ನಾನು ಸ್ಕ್ರಿಪ್ಟ್ ರೈಟರ್ ಆದೆ. ಆವಾಗಿಂದ ಪರಿಚಯ ನನಗೆ, ಭಾಳ ಒಳ್ಳೆಯ ಸ್ನೇಹಿತರು.
ಹ್ಮ್ ಹ್ಮ್ ಹ್ಮ್.
ಅವ್ರೇನು ಮಾಡಿದ್ದಾರೆ ಅಂತಂದರೆ, ಯಾರೋ ಇಬ್ಬರು ಹೊಸ ನಿರ್ದೇಶಕರು ನಿಮ್ಮನ್ನು ಸಂಪರ್ಕಿಸ್ತಾರೆ, ದಯಮಾಡಿ ಇಲ್ಲ ಅನ್ಬೇಡಿ, ನೀವು ಅವ್ರಿಗೆ ಬರೀಲೇಬೇಕು ಅಂತಂದರು.
ಹ್ಮ್. ಹಾಂ.
ಆಯಿತು ಅಂತಂದೆ. ಅದಾದಮೇಲೆ ಏನಾಯಿತು ಅಂತಂದರೆ, ನನಗೆ ಆಗ ಇನ್ನೊಂದು ನಮ್ಮ PH Vishwanath ಅವ್ರದ್ದು ಅತಿ ಮಧುರ ಅನುರಾಗ ಅಂತ ಒಂದು ಸಿನಿಮಾಗೆ ಬರಿಬೇಕಾಯ್ತು ನಾನು.
ಹ್ಮ್.
ಅದಾದಮೇಲೆ ಅವ್ರ ಜೊತೆಗೆ ನಾನು ಶ್ರೀಗಂಧ ಸಿನಿಮಾಗೆ ಬರೆದೆ.
ಹ್ಮ್, ಹ್ಮ್.
ಒಂದು ಕಡೆಗೆ ಶ್ರೀಗಂಧ ಬರೆದಿದ್ದೆ, ಅವ್ರು ಕರೆದ್ರು ಅಂತ.
ಹ್ಮ್.
ಮತ್ತು ರಿಸರ್ಚ್ ಮಾಡ್ತಿದ್ದೆ, ಇಲ್ಲ ನೀವು ಬರೀಬೇಕು ಅಂತ ಇವರು ಕರೆದ್ರು, ಸರಿ ಬಂದೆ. ಆಮೇಲೆ ಗೆಜ್ಜೆನಾದಕ್ಕೆ ಬರೆದೆ.
ಹ್ಮ್.
ಸೊ ಆ ವರ್ಷ ನನ್ನ ಎರಡೂ ಚಿತ್ರಗಳಿದ್ದು ಕಾಂಪಿಟೇಷನ್ಗೆ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ಸಂಭಾಷಣೆಗೆ ನಾನು ಶ್ರೀಗಂಧ ಸಿನಿಮಾಗೆ ಬರ್ಬೋದು ಅಂದ್ಕೊಂಡಿದ್ದೆ, ಅದು ಗೆಜ್ಜೆನಾದ ಸಿನಿಮಾಗೆ ಅವಾರ್ಡ್ ಬಂತು.
ಹೌದು.
ಸೊ ಅಲ್ಲಿಂದ ಆಚೆಗೆ ಬೇರೆ ಬೇರೆಯವ್ರ ಸಿನಿಮಾಗಳಿಗೆಲ್ಲ ನಾನು ಕೆಲಸ ಮಾಡ್ತಾ ಬಂದೆ.
ಆಮೇಲೆ ಕೋ ಸ್ಕ್ರಿಪ್ಟ್ ರೈಟರ್ ಆಗೂ ಕೂಡ ತಾವು ಈ ಬೆಳ್ಳಿ ಬೆಳಕು.
ಹೌದು, ಬೆಳ್ಳಿ ಬೆಳಕು ಕೋ ಸ್ಕ್ರಿಪ್ಟ್ ರೈಟರ್ ಅಂತೇನೆ, ಆದರೆ ಗೋಸ್ಟ್ ರೈಟರ್ ನಾನು.
ಹ್ಮ್.
ನಿಮ್ಗೆ ಗೊತ್ತಿರಬೇಕು ಸಿನಿಮಾ ಲ್ಯಾಂಗ್ವೇಜಲ್ಲಿ ಗೋಸ್ಟ್ ರೈಟರ್ ಅಂದರೆ ಏನು ಅಂತ.
ಹೌದು.
ಇರಲಿ, ಅದರಲ್ಲಿ ಅದೇ ಅಧಿಕೃತವಾಗಿ ಕ್ರೆಡಿಟ್ ಕಾರ್ಡಲ್ಲಿ ಸಾಮಾನ್ಯವಾಗಿ ಅದೇ.
ಹೌದು. ಅದು ಸಾಮಾನ್ಯವಾಗಿ ನಾವು ಇದೇ ಒಂದು ವಿಷಯವನ್ನ ಹಾಡೋವರಿಗೂ ಹೇಳ್ತೀವಿ ಟ್ರ್ಯಾಕ್ ಸಿಂಗರ್ ಅಂತ.
ಈವನ್ ಇದಕ್ಕೂ ಅಷ್ಟೇ. ಹೌದು, ಹ್ಞೂ,
ಆದ್ರೆ ಅವ್ರ ಲೈಮ್ ಲೈಟಿಗೆ ಬರೋದೇ ಇಲ್ಲ.
ಅದೇ ಈ ಥರ ಆಯಿತು.
ಹ್ಮ್.
ಈ ಥರ ಸಿನಿಮಾದಲ್ಲಿ ಒಳಗೊಂಡು ಇದುವರೆಗೂ ಕೂಡ ಈಗಲೂ ಕೂಡ ಸ್ವಲ್ಪ ಪ್ಯಾರಲಲ್ ಸಿನಿಮಾ ಮಾಡೋರು. ಮೊನ್ನೆ ಕನ್ನೇರಿ ಅಂತ ಒಂದು ಸಿನಿಮಾಗೆ ಮಾಡಿಕೊಟ್ಟೆ, ಆಮೇಲೆ ಅದಕ್ಕಿಂತ ಹೆಚ್ಚು ಮೂಕ ಅಕ್ಕಿ ಅಂತ ಮಾಡಿಕೊಟ್ಟೆ.
ಹ್ಮ್. ಹ್ಮ್.
ಈ ಥರ ಇದು ಯಾರಾದರೂ ಅಪ್ರೋಚ್ ಮಾಡಿದ್ರೆ ಅವ್ರಿಗೆ ಒಂಥರ ಸ್ವಲ್ಪ ಮೇನ್ ಸ್ಟ್ರೀಮ್ ಸಿನಿಮಾ ಅಲ್ದೇನೆ, ಯಾಕಂತಂದ್ರೆ ಮೇನ್ ಸ್ಟ್ರೀಮ್ ಸಿನಿಮಾಗೆ ಆಗಬೇಕಾದ್ರೆ ಅದೇ ಒಂದು ದೊಡ್ಡ ರೀತಿಯ ಕೆಲಸ ಆಗ್ಬಿಡುತ್ತೆ.
ಹ್ಮ್.
ನನಗೆ ಆ ಥರ ಪೂರ್ತಿಯಾಗಿ ಅಲ್ಲಿ ತೊಡಗಿಸ್ಕೊಳ್ಳೋಕೆ ನನಗೇನು ಇದಿಲ್ಲ.
ಹೌದು. ತೊಡಗಿಸ್ಕೊಳ್ಳೋದು.
ನನಗೆ ಬೇರೆ ಬೇರೆ ಕೆಲಸಗಳು, ಕರ್ತವ್ಯಗಳಿದ್ದಾವೆ.
ಹಾಂ, ಹಾಂ, ಹಾಂ.
ಮಕ್ಕಳ ಜೊತೆ ಕೆಲಸ ಮಾಡಬೇಕು, ಮಕ್ಳಿಗೆ ಬರೀಬೇಕು, ಆಮೇಲೆ ನಾನು ಒಂದು ಸಾಂಸ್ಕೃತಿಕವಾಗಿ ಬೇರೆ ಬೇರೆ ಸಂಘಟನೆಗಳನ್ನ ಕಟ್ಟಬೇಕು, ಆ ಥರದ್ದೆಲ್ಲ ಇತ್ತು.
ಹ್ಮ್, ಹ್ಮ್.
ಅದು ನನ್ನ ಮೇಜರ್ ಅಂದ್ಕೊಂಡಿದ್ದೆ. ಯಾರಾದರೂ ಕೇಳಿದಾಗ ಬರ್ಕೊಡ್ತಿದ್ದೀನಿ ಅಷ್ಟೇ.
ಹಾಗಾದರೆ Kotiganahalli Ramaiah ಬಹಳ ಪ್ರಮುಖವಾಗಿ ಇತ್ತೀಚಿನ ದಿನದಲ್ಲಿ ನಾವು ಕಮರ್ಷಿಯಲ್ ಸಿನಿಮಾ ಅಂತ ಅಂದ್ಕೊಳ್ಳೇನೆ ಬಹಳಷ್ಟು ನಿರ್ದೇಶಕರು ನಮಗೆ ಸ್ಟೋರಿಯಲ್ಲಿ ಇಂತಿಂಥ ಅಂಶಗಳು ಇರಲೇಬೇಕು ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಹೋಗ್ತಾರೆ.
ಹ್ಞೂ, ಹೌದು, ಖಂಡಿತವಾಗಿಯೂ. ಅದಷ್ಟೇ ಅಲ್ಲ, ಯಾವುದೋ ಸಿನಿಮಾ ತೋರಿಸ್ಬಿಟ್ಟು ಈ ಥರದ್ದು ಬೇಕು ನಮ್ಗೆ, ಇದರಲ್ಲಿ ಇರೋದನ್ನು ಕೊಡಿ ಅಂತಾರೆ ಅವರು.
ಹೌದು.
ಅದೆಲ್ಲ ರಿಸ್ಟ್ರಿಕ್ಟ್ ಮಾಡುತ್ತೆ, ಸೃಜನಶೀಲತೆಗೆಲ್ಲ ಅವಕಾಶ ಇರಲ್ಲ.
ಹ್ಮ್.
ಜೊತೆಗೆ ಹೆಂಗೆ ಮನಟನಿ ಆಗ್ಬಿಟ್ಟಿದೆ ಅಂತಂದರೆ, ನೀವು ಹಿಂಸೆ, ವೈಲೆನ್ಸು, ಸೆಕ್ಸ್ ಭಾಳ ಡ್ರೈವಿಂಗ್ ಫೋರ್ಸಸ್ಸು, ಅದರ ಮೇಲೇ ಇಡೀ ಕತೆಗಳು ಬೇಸಾಗ್ತಿರೋದು.
ಹ್ಮ್. ಹೌದು. ಹೌದು. ಅಂದ್ರೆ ಸ್ಟೋರಿ ಬೇಸ್ಡ್ ಸಿನಿಮಾಗಳು ಬಹಳ ಕಡಿಮೆ ಆಗ್ತಾ ಇವೆ.
ಏನಿವತ್ತು ಇಲ್ಲ, ಭಾಳ ಕಡಿಮೆ ಆಗ್ತಿದೆ.
ಹಾಂ.
ಮೊದಲು ಆ ಥರದೊಂದು ಟ್ರೆಂಡ್ ಇತ್ತು ಕನ್ನಡದಲ್ಲಿ.
ಹೌದು.
ಕಾಡು, ಹೌದು, ಕಾಡು ಸಿನಿಮಾ ಆಗಿರ್ಬೋದು, ಚೋಮನ್ ದುಡಿ ಆಗಿರ್ಬೋದು, ಭಾಳಷ್ಟು ಸಿನಿಮಾಗಳು ಆ ಥರದ್ದೊಂದು ಪರಂಪರೆಯನ್ನು ನಿರ್ಮಾಣ ಮಾಡಿದ್ವು.
ಸಾಮಾಜಿಕ ಕಳಕಳಿ ಇರೋದು. ಹೌದು. ಹ್ಮ್.
ಬಟ್ ಅವುಗಳ ಸಮಸ್ಯೆ ಏನಪ್ಪ ಅಂತಂದರೆ, ಅವುಗಳನ್ನು ಭಾಳ ಪಾಪ್ಯುಲರ್ ನಿರೂಪಣೆಯಲ್ಲಿ ಜನಪ್ರಿಯ ನಿರೂಪಣೆ ಇರ್ತಿರ್ಲಿಲ್ಲ.
ಅಂದ್ರೆ ಮಾಸ್ ಅಂತ ಹೇಳ್ಬಿಡ್ತೀವಿ.
ಮಾಸ್ ಅಂತ ಹೇಳ್ತಾರಲ್ಲ, ಹಾಂ ಅದೇ.
ಕ್ಲಾಸ್ಗಳು ಕಡಿಮೆ ಆಗ್ತಾ ಇವೆ. ಹ್ಮ್.
ಸೊ ಹಾಗಾಗಿ ಅದೊಂದು ಪರಂಪರೆ ಇತ್ತು. ಅದು ಈಗಂತೂ ಸಾಧ್ಯನೇ ಇಲ್ಲದಂಥ ಸ್ಥಿತಿಗೆ ಬಂದ್ಬಿಟ್ಟಿದೆ.
ಹ್ಮ್, ಹ್ಮ್.
ಯಾಕಂದರೆ ಈಗೆಲ್ಲನೂ ಪ್ಯಾನ್ ಇಂಡಿಯನ್ ಸಿನಿಮಾಗಳು, ಭಾಳ ಮೆಗಾ ಸಿನಿಮಾಗಳು, 1000 ಕೋಟಿ ಮೆಗಾ ಬಜೆಟ್, 1000 ಕೋಟಿ.
ಹೌದು. ಹೌದು. ಮೆಗಾ ಬಜೆಟ್‌ದು. ಹೌದು.
ನನಗನ್ಸುತ್ತೆ ಇವ್ರು ಖರ್ಚು ಮಾಡ್ತಾರೆ ಇದರಲ್ಲಿ ಒಂದು 20 ಸಿನಿಮಾ ಮಾಡ್ಬೋದು. ಸುಂದರ, ಖಂಡಿತವಾಗಿ ತುಂಬ ಸುಂದರವಾದಂಥ, ಭಾಳ ಅಗತ್ಯ ಆಗಿರುವಂಥ, ಸಂವೇದನೆ ಹೆಚ್ಚಿಸುವಂಥ, ಮನುಷ್ಯರನ್ನು ಪ್ರೇಕ್ಷಕರನ್ನು ಸೂಕ್ಷ್ಮಗ್ರನ್ನಾಗಿ ಮಾಡೋ ಥರ ಸಿನಿಮಾಗಳು ಮಾಡ್ಬೋದು.
ಅಲ್ಲ, ಹಳ್ಳಿಯನ್ನು ಉದ್ಧಾರ ಮಾಡ್ಬಿಡ್ಬೋದು ಒಂದು ಹಳ್ಳಿಯನ್ನೇ. ಹ್ಮ್.
ಆ ಥರದ್ದೊಂದು ಇದಿಲ್ಲ ಈಗ, ಪರಂಪರೆ ಇಲ್ಲ ಈಗೆಲ್ಲ.
ಹೌದು. ಆ ಟ್ರೆಂಡು ಅದು ಎಲ್ಲೋ ನಮ್ಮ ನೋಡುಗರಲ್ಲೂ ಕೂಡ ಕಡಿಮೆ ಆಗ್ತಿದೆಯೇನೋ ಅಂತ ಎಲ್ಲೋ ಒಂದು ಕಡೆಯಲ್ಲಿ ಅನಿಸ್ಬಿಡುತ್ತೆ ನಮಗೆ.
ಈಗ ನಿಮ್ಮ ಕಂಡೀಷನ್ ಅದಕ್ಕೆ ಲಂಕೇಶ್ ಅವರೊಂದು ಮಾತು ಬರೀತಿದ್ರು ಇದ್ರ ಬಗ್ಗೆನೇ, ಈ ಥರ ಸಿನಿಮಾ ಮತ್ತು ಜನಪ್ರಿಯ ಸಿನಿಮಾಗಳ ಬಗ್ಗೆ ಒಂದು ವ್ಯತ್ಯಾಸಕ್ಕೆ ಅವರೊಂದು ಬರ್ತಾಯಿದ್ರು.
ಹ್ಮ್. ಹ್ಮ್.
ನೀವು ಅವ್ರಿಗೆ ಮನುಷ್ಯನ ರಕ್ತ ಕೊಟ್ಟು ರಕ್ತ ಕೊಟ್ಟು ಅಭ್ಯಾಸ ರೂಢಿ ಮಾಡಿಬಿಟ್ಟು ಸೊಪ್ಪಿನ ಸಾರು ಕೊಟ್ಟರೆ ಹೆಂಗೆ ತಗೊಳ್ತಾರೆ ಅವರು ಅಂತ, ಆ ಥರ ಆಗ್ಬಿಟ್ಟಿದೆ ಈಗ ಸಂವೇದನೆಗಳನ್ನ.
ಹೌದು. ಹೌದು. ಮನೆ ನಾಯಿಯನ್ನು ಮನೆ ನಾಯಿಗೂ ಕೂಡ ಪ್ರತಿದಿನ ಮಾಂಸಾಹಾರವನ್ನು ಕೊಟ್ಟರೆ ಅದು ಮಾಂಸಾಹಾರಿ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹೌದು, ಹ್ಞೂ ಹೌದು.
ಅದೇ ಥರದಲ್ಲಿ ಆಗ್ತಿದ್ದೀವಿ ಅಂತಲೇ ಅಂದ್ಕೋಬೋದು. ಹಾಗಿದ್ದಾಗೆ ಚಿತ್ರ ಸಾಹಿತ್ಯದಿಂದ ನಮ್ಮ ಶೈಕ್ಷಣಿಕ ಕ್ಷೇತ್ರದಲ್ಲಿಯೂ ಕೂಡ ಸಾಹಿತ್ಯವನ್ನು DPP ಯೋಜನೆ ಮುಖಾಂತರ ಪ್ರವೇಶ ಮಾಡಿಬಿಟ್ರಿ.
ಓ ಓ ಅದಂತೂ ನನ್ನ ಜೀವನದಲ್ಲಿ ಭಾಳ ದೊಡ್ಡ ತಿರುವು ಅಂತ ಅಂದ್ಕೊಳ್ತೀನಿ ನಾನು.
ಹ್ಮ್.
ಯಾಕೆಂತಂದರೆ ನಾನು ಮೊದಲು ಆ ಪ್ರವೇಶ ಮಾಡಿದ ಘಟ್ಟನೂ ಹೆಂಗಿತ್ತು ಅಂತಂದರೆ, ಸಂಕ್ರಾಂತಿ ಕಿರುತೆರೆಗೆ ಬರೀತಿದ್ದೆ ನಾನು. ಅದೊಂದು ದೊಡ್ಡ ಏನಂತೀವಿ ನಾವು, ಕ್ಲಾಸಿಕ್ ಅಂತಲೇ ಹೇಳ್ಬೇಕು ಇದು.
ಹ್ಮ್, ಹ್ಮ್. ಹೌದು. ಹೌದು, ಸೀರಿಯಲಲ್ಲಿ. ಹ್ಮ್.
ಸೀರಿಯಲ್ಗಳಲ್ಲಿ ಅದೊಂದು ಕಾವ್ಯ ಅಂತ ಹೇಳ್ಬೇಕು, ಮಹಾಕಾವ್ಯ ಅಂತಲೇ ಹೇಳ್ಬೇಕು.
ಹ್ಮ್. ಹೌದು. ಹೌದು.
ಇಲ್ಲೇ ಭದ್ರಾವತಿಲಿ ಬಿ ರಾಜಣ್ಣ ಅಂತಿದ್ರು ನಮ್ಮ ಬಿ ಕೃಷ್ಣಪ್ಪನವ್ರ ಸ್ನೇಹಿತರು ಭದ್ರಾವತಿ ಇದರಲ್ಲಿ.
ಹ್ಮ್, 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 ಹ್ಮ್.
ಅವರು ಸಂಕ್ರಾಂತಿ ನೋಡಿಬಿಟ್ಟು ಒಂದು ಕಾಗದ ಬರೆದಿದ್ರು, ಇದು ಕಿರುತೆರೆಯ ಮಲೆಗಳಲ್ಲಿ ಮದುಮಗಳು ಅಂತ ಬರೆದಿದ್ರು.
ಹ್ಮ್, ಹ್ಮ್, ಹ್ಮ್.
ಭಾಳ ಸಂತೋಷ ಆಯಿತು ನನಗೆ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ನಿಜಕ್ಕೂ ಕೂಡ ಅಲ್ಲೇ ಇಡೀ ಬದುಕುಗಳನ್ನು ಅಂತಂದೆ, ದಲಿತ ಬದುಕುಗಳನ್ನು.
ಹಾಂ.
ಈಗ ಏನಾಯಿತು ಅಂದರೆ, ನೀವು ಯಾವುದೇ ಈಗ ಬರ್ತಾ ಇರೋಂಥ ವಿಜುವಲ್ ಮೀಡಿಯಮಲ್ಲಿ ಪರ್ಟಿಕ್ಯುಲರ್ಲಿ ದನಿಗಳಲ್ಲೇನೋ ನೀವು ಒಂದು ಜನಪದ ಹಾಡಾಕ್ತೀರಿ ಅಥವಾ ಅವ್ರ ಬದುಕನ್ನು ಹೇಳ್ತೀರಿ, ಕುರ್ತು ಹೇಳ್ತೀರಿ, ಅವ್ರ ದನಿ ಬರ್ತದೆ ಅಲ್ಲಿ.
ಹಾಂ. ಹೌದು.
ದೃಶ್ಯದಲ್ಲಿ ಇವತ್ತು ಕಣ್ಣಿಗೆ ಕಾಣುವಂಥ ಗೋಚರತೆಯಲ್ಲಿ, ವಿಸಿಬಿಲಿಟಿಯಲ್ಲಿ ಯಾವ ಗ್ರಾಮೀಣ ನಿಜವಾಗಿರುವಂಥ ಮನುಷ್ಯರು ಕೂಡ ಅಲ್ಲಿ ಕಾಣಿಸೋಲ್ಲ ಅಲ್ಲಿ ನೋಡ್ತಾ ಇರೋ ಸೀರಿಯಲ್ಗಳಲ್ಲಿ.
ಹೌದು. ಹ್ಮ್, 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 ಹ್ಮ್. ಹೌದು.
ಸೊ ಹೌದು
ಈಗೆಲ್ಲ ನಾವು ಯಾವುದೇ ಸೀರಿಯಲ್ ತಗೊಂಡ್ರು ಕೂಡ ತುಂಬ ಹೈ ಸೊಸೈಟಿಯದ್ದನ್ನೇ ಇಟ್ಕೊಂಡು ನಾವು ಸಾಮಾನ್ಯ ಜನರಿಗೆ ನಿಲುಕಲಾಗದಂತಹದ್ದನ್ನು ನೋಡ್ತಿರ್ತೀವಿ.
ಹೌದು, ಹೈ ಸೊಸೈಟಿ. ಹಾಂ, ಇಲ್ಲೇ ಇಲ್ಲ.
ಆ ಥಾಟ್ಸ್ಗಳು ಕೂಡ.
ಅದಕ್ಕೆ ಮೊದಲೇನೋ ನಾಗತಿಹಳ್ಳಿ ಚಂದ್ರಶೇಖರದೇನೋ ವಟಾರ ಅಂತ ಬರ್ತಿತ್ತು, ನಮ್ಮ TN ಸೀತಾರಾಮ್ದೇನೋ ಒಂದು ಮಧ್ಯಮ ವರ್ಗದ ಬದುಕಿನ ಮೌಲ್ಯಗಳನ್ನ ಹೇಳೋ ಥರದ್ದು ಬರ್ತಿತ್ತು.
ಹೌದು. ಆಮೇಲೆ ಆ ಹಳ್ಳಿಯ ಚಿತ್ರಣವನ್ನು ಕೊಡುವಂಥ ಗುಡ್ಡದ ಭೂತ ಬಂತು ಆಗ.
ಹೌದು.
ಹ್ಮ್.
ಆವಾಗ ಅದು ಆ ಪೀರಿಯಡ್ ಆದಮೇಲೆ ನೋಡಿ, ಅಲ್ಲಿಂದ ಆಚೆಗೆ ಇದುವರೆಗೂ ಕೂಡ ಒಂದೇ ಒಂದು ರೂರಲ್ ನಿಜವಾದಂಥ ಕತೆ ಇರುವಂಥ ಒಂದು ಕಥೆನ ಇದು ಮಾಡೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ.
ಹೌದು. ನಮ್ಮ ಈಗಲೂ ಕೂಡ ಮಾಲ್ಗುಡಿ ಡೇಸ್ ನಾವು ಅದರಲ್ಲೂ ಕೂಡ ನಮ್ಮ ಶಿವಮೊಗ್ಗ ಅದರಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದಂಥದ್ದು.
ಹಾಂ, ಮಾಲ್ಗುಡಿ ಡೇಸ್ ಕ್ಲಾಸಿಕ್ಸ್ ಅವನು ಅದ್ಭುತವಾಗಿ ಮಾಡಿದ್ದಾರೆ ಅದು.
ಹೌದು.
ಅವೆಲ್ಲ ಕೂಡ ಒಂದೊಂದು ಸಾರಿ ಸಂಭವಿಸೋದಷ್ಟೇ ಅದು.
ಹ್ಮ್, ಹ್ಮ್.
ಈಗ ಅದು ಇದೆ ಅಲ್ಲ. ಈಗ ನೀವು ನೋಡಿ, ನಾನೇ ಒಂದಕ್ಕೆ ನನಗೊಂದು ಬರೆಯೋ ಅವಕಾಶ ಹೇಳ್ಬೋದು ಅನಿಸುತ್ತೆ. ಇಲ್ಲಿ ಒಂದು ಸಂಕ್ರಾಂತಿ ಬರೆದಾದ್ಮೇಲೆ ಇನ್ನೊಂದು ಮೆಗಾ ಸೀರಿಯಲ್ ಬರೆಯೋದಕ್ಕೆ ಒಬ್ಬ ಸ್ನೇಹಿತರು ಕರೆದ್ರು, ಆಯಿತು ಬರಿತೀನಿ ಅಂತ ಬರೆದೆ. ಬರೆದಾದ್ಮೇಲೆ ಒಂದು 3-4 ಎಪಿಸೋಡ್ ಶೂಟ್ ಮಾಡಬೇಕಾಯಿತು. ಅವರು ಡಿಸ್ಕಷನ್ಗೆ ಹೋಗಿದ್ದಾರೆ.
ಹ್ಮ್.
ಹೋದಾಗ ಏನಾಗಿದೆ ಅಂತಂದರೆ, ಅವರು ಅದನ್ನು ಅದರ ಆ ಸ್ಕ್ರಿಪ್ಟನ್ನು ಮೇಲ್ವಿಚಾರಣೆ ಹೊತ್ಕೊಂಡಿರೋರು ನೋಡ್ಬಿಟ್ಟು, ಇದನ್ನು ಈ ದಲಿತ ಬದುಕುಗಳು ಯಾಕೆ ಇಷ್ಟೊಂದು ದಟ್ಟವಾಗಿ ತರ್ತಾ ಇದ್ದೀರಿ ಅಂತ ಕೇಳಿದ್ದಾರೆ.
ಹ್ಮ್, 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 ಹ್ಮ್.
ಅರೆ, ಆ ಇಡೀ ಕಥೆನೇ ಒಬ್ಬ ದಕ್ಷಿಣ ಕನ್ನಡದಲ್ಲಿರುವಂಥ ಒಬ್ಬ ಜಮೀನ್ದಾರರ ಮನೆ ಕಥೆ ಅದು.
ಹ್ಮ್, ಹ್ಮ್.
ಜಮೀನ್ದಾರರು ಅಂದಮೇಲೆ ಅಲ್ಲಿ ಕೂಲಿಕಾರರು ಇರ್ತಾರೆ, ದೇ ಇರ್ತಾರೆ, ಇಲ್ಲಾಂದ್ರೆ ಹೆಂಗಾಗುತ್ತೆ ಅಂತ. ಅವ್ರು ಅದಕ್ಕೇನು ಆನ್ಸರ್ ಕೊಟ್ಟು ತೋರಿಸ್ಬಿಡಿ, ಅದ್ರ ಬದಲಿ ಒಂದು ಕೆಲಸ ಮಾಡಿ, ನೀವು ಕ್ಯಾಮ್ರಾನ ಆಚೆ ತಗೊಂಡೋದ್ರೆ ತಾನೇ ಸಮಸ್ಯೆ.
ಹ್ಮ್. ಹ್ಮ್.
ಮೊದಲೇ ಕಿರುತೆರೆಗೆ ಈ ಫ್ರೇಮು ಚಿಕ್ಕದದು, ಭಾಳ ಕುಬ್ಜಗೊಳಿಸುತ್ತೆ ನಿಮ್ಮನ್ನು, ಮನುಷ್ಯನನ್ನು.
ಹೌದು,
ಇದು ಈ ಫ್ರೇಮು ಕಿರುತೆರೆ ಫ್ರೇಮ್, ನಾನು ಹೇಳ್ತಾ ಸಿನಿಮಾದಲ್ಲ, ಕಿರುತೆರೆದು.
ಹೌದು.
ಸೊ ಅದರಲ್ಲೂ ಕೂಡ ಕ್ಯಾಮ್ರಾನ ನೀವು ಜಮೀನ್ದಾರರ ಮನೆ ಒಳಗಡೆಯಿಂದ ಹೊರಗಡೆ ತಗೊಂಡು ಹೋಗ್ಬಿಟ್ರಿ ಅಂತಂದರೆ ಆ ಹೊರಗಡೆ ಪಾತ್ರಗಳು ಯಾವ ಜೊತೆನೂ ಇಂಟ್ರಾಕ್ಷನ್ ಇರಲ್ಲ,
ಹ್ಞೂ ಹ್ಞೂ. ಆಮೇಲೆ ಪಾತ್ರಗಳು ರಿಜಿಸ್ಟ್ರೇ ಆಗೋದಿಲ್ಲ.
ಎರೇಸ್ ಆಗೋಯ್ತಲ್ಲ, ಅಲ್ಲಿ ಕಟ್ ಆಫ್ ಆಯ್ತಲ್ಲ, ಕತ್ತರಿಸಿ ಬಿಸಾಕಿದ್ರಲ್ಲ.
ಹಾಂ, ಹೌದು. ಹ್ಞೂ
ಸೊ ಹಾಗಾಗಿ ಇವತ್ತು ವಿಸಿಬಿಲಿಟಿಯಲ್ಲಿ ಈ ನಿಜವಾದಂಥ ಬದುಕುಗಳು ಪ್ರವೇಶ ಆಗೋದಕ್ಕೆ ಸಾಧ್ಯ ಇಲ್ಲದ ರೀತಿಯಲ್ಲಿ ಕಂಡೀಷನ್ ಮಾಡಿಬಿಟ್ಟಿದ್ದಾರೆ ನಮ್ಮ ಪ್ರೇಕ್ಷಕರನ್ನ ಮತ್ತು ಇವರನ್ನು.
ಹ್ಞೂ
ಸೊ ಇದನ್ನು ಬ್ರೇಕ್ ಮಾಡೋದಕ್ಕೆ ಯಾರೂ ಸಿದ್ಧ ಇರಲ್ಲ. Everything based on TRP.
ಹೌದು.
ನೀವು ಯಾವುದನ್ನು ಹೆಚ್ಚು ಜನ ನೋಡ್ತಾರೆ ಅನ್ನೋದನ್ನು ನೋಡ್ಕೊಂಡು ನೋಡ್ತೀರೇ ಹೊರತಾಗಿ ನಿಜಕ್ಕೂ ಎಷ್ಟು ಜನ ನೋಡಲಿ ನೋಡದೇ ಇರಲಿ, ಖಂಡಿತವಾಗಿಯೂ ಕೂಡ ಇದು ಬೇಕಾಗುತ್ತೆ. ಇದಕ್ಕೋಸ್ಕರನೂ ಒಂದಷ್ಟು ಇದು ಮೀಸಲಿಡಬೇಕು ನಮ್ಮ ಇದನ್ನು ಟೈಮನ್ನು ಅಂತ ಯಾರಿಗಿಲ್ಲ ಮಾಡೋದಿಲ್ಲ.
ಎದೆ ತುಂಬಿ ಹಾಡುವನೇ ಕವಿಯನ್ನು ರಚನೆ ಆಗಿದ್ದ ಹಾಗೆ ಕೇಳುವವರು ಎಷ್ಟಿರ್ತಾರೋ ಅಷ್ಟು ಜನ ಇದ್ದರೆ ಸಾಕು ನನಗೆ, ಅದನ್ನು ಮಾಡ್ತೀನಿ ಅನ್ನೋಂಥ ಮನೋಭಾವ ಹೊರಟೋಗಿದೆ ಈಗ.
ಹಾಂ ಹಾಂ ಸಾಕು, ಕರೆಕ್ಟ್. ಈ ಸಾಧ್ಯನೇ ಇಲ್ಲ, ಎಲ್ಲ ಎವ್ರಿಥಿಂಗ್ is commercial.
ಹೌದು, ಯಾಕಂದರೆ ಈಗೆಲ್ಲ ಕಮರ್ಷಿಯಲ್ ವರ್ಲ್ಡಲ್ಲಿ ನಾವು ಬದುಕ್ತಾ ಇರುವಂಥದ್ದು.
ಅಲ್ಲಿ ದುಡ್ಡು ಬರುತ್ತೆ, ಹೌದು, ಅದು ಭಾಳ ಮುಖ್ಯ.
ಇಂಥ ಸಂದರ್ಭದಲ್ಲಿ ನಾನು ಅದನ್ನೇ ಆರಂಭದಲ್ಲಿ ಕೇಳಿದ್ದು, ಈ ಒಂದು ಚಿತ್ರ ಸಾಹಿತ್ಯದಿಂದ ನಮ್ಮ ಶೈಕ್ಷಣಿಕ ಸಾಹಿತ್ಯದ ಕಡೆಗೆ ಒಲವು ಬಂತು ತಮ್ಮದು.
ಹ್ಞೂ ಹ್ಞೂ ಹಾಂ, ಆಗೇನಾಯಿತು ಅಂತಂದರೆ ಇದನ್ನೆಲ್ಲ ಬಿಟ್ಟು ನಾನು ಅದೇ ಹೇಳಿದ್ನಲ್ಲ, ಸಂಕ್ರಾಂತಿ ಆಗಿತ್ತು, ನೀಲ ಆಗಿತ್ತು.
ಹ್ಞೂ
ನನಗೂ ಕೂಡ ಇನ್ನೇನು ಕೆಲಸ ಮಾಡಬಾರ್ದು ಅನ್ನಿಸ್ತಿಲ್ಲ, ನಾನೇನೋ ಬೇರೆ ಹುಡುಕ್ತಿದ್ದೆ ಏನು ಮಾಡ್ಬೋದು ಅಂತ. ಅವರು ಅನಿತಾ ಕೌಲ್ ಅವರು ಸಿಕ್ಕಿದ್ರು.
ಹ್ಞೂ
ಅನಿತಾ ಕೌಲ್ ಅವ್ರು ಏನು ಮಾಡಿದ್ರು ಅಂತಂದರೆ ಒಂದು ಪುಸ್ತಕ ಹೇಳಿದ್ನಲ್ಲ, ಪರಿಸರ ವಿಜ್ಞಾನ ಅಂತಲೇನೋ ಪುಸ್ತಕದ ಹೆಸರು, ಪರಿಸರ ವಿಜ್ಞಾನ ಅಂತಲೇನು ಫಸ್ಟ್ ಟೆಕ್ಸ್ಟ್ ಬುಕ್
ಹ್ಞೂ. ಎಳೆಯರಿಗೆ ಪರಿಸರ ಅಂತ ಒಂದು ಪುಸ್ತಕ ಬಂತು ಆ ಸಮಯದಲ್ಲಿ.
DPPಲಿ ಫಸ್ಟ್ ಟೆಕ್ಸ್ಟ್ ಬುಕ್.
ಹೌದು, DPPಯಿಂದ.
ಯಾಕಂದರೆ ಹೊಸ ಟೆಕ್ಸ್ಟ್ ಬುಕ್ಗಳು ಬರಿಬೇಕು ಅಂತಾಗಿ ಮೊದಲನೇದಾಗಿ ಅದನ್ನು ಇದು ಮಾಡಿದ್ರು.
ಹೌದು
ಅವ್ರಿಗೆ ಕನ್ನಡ ಅಷ್ಟು ಗೊತ್ತಿರಲಿಲ್ಲ ಅನಿತಾ ಕೌಲ್ ಅವ್ರಿಗೆ.
ಹೌದು.
ಅವರು ನನ್ನ ಬಗ್ಗೆ ವಿಶ್ವಾಸ ಇದ್ದರಿಂದ ಇದನ್ನು ಓದ್ಬಿಟ್ಟು ನಮಗೊಂದು ಫೀಡ್ಬ್ಯಾಕ್ ಬೇಕು ರಮಯ್ಯ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಓದಿದೆ. ನಾನು ಹೇಳಿದೆ 60 ಪಾಯಿಂಟ್ಗಳನ್ನು ಹಾಕಿದ್ದೆ ನಾನು, ಯಾಕೆ ಈ ಪುಸ್ತಕನ ಬ್ಯಾನ್ ಮಾಡಬೇಕು, ಕೊಡಬಾರ್ದು ಅಂತ.
ಹ್ಞೂ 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 ಹ್ಞೂ
ಅದು ಹೆಂಗೆ ಮಕ್ಕಳ ಕಲ್ಪನೆನ ಮತ್ತು ಅವರನ್ನು ಕೀಳರ್ಮೆಗೆ ತಳ್ಳುತ್ತೆ ಮತ್ತು ಗ್ರಾಹಕ ಸಂಸ್ಕೃತಿಗೆ ಅವ್ರನ್ನ ತಗೊಂಡೋಗುತ್ತೆ ಅಂತ.
ಹ್ಞೂ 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 ಹ್ಞೂ
ಇದ್ದಿದ್ದು ಯಾಕೆ ಅಂತಂದರೆ ಅದರಲ್ಲಿದ್ದಂಥ ಚಿತ್ರಗಳ ಬಗ್ಗೆ ಕೂಡ ಕಾಮೆಂಟ್ ಮಾಡಿದ್ದೆ.
ಹ್ಞೂ ಹ್ಞೂ
ಮಳೆಗಾಲ ಅನ್ನೋದನ್ನು ತೋರಿಸ್ಬೇಕು ಅಂತಂದರೆ ಗಂಬೂಟು, ರೈನ್ಕೋಟು, ಕ್ಯಾಪು, ಗಾಸು, ಗ್ಲೌಸು ಇಷ್ಟೆಲ್ಲ ಹಾಕಿ ತೋರಿಸ್ತಿದ್ರು ಚಿತ್ರನ.
ಹ್ಞೂ ಹ್ಞೂ. ಹೌದು
ಇದು ಒಬ್ಬ ರೂರಲಲ್ಲಿರುವಂಥ ಬಡವರ ಕುಟುಂಬದಿಂದ ಬಂದಿರುವಂಥ, ರೈತ ಕುಟುಂಬದಿಂದ ಬಂದಿರೋರ್ಗೆ ಇದು ಎಂಥ ಕೀಳರ್ಮೆನ ಸೃಷ್ಟಿಸ್ಬೋದು ಅಂತ ಒಂದು ಸೂಚನೆ ಹಾಂ ಆಗಿರಲ್ಲ.
ಹೌದು. ಆಮೇಲೆ ನೈಜ ಚಿತ್ರಣ ಕೂಡ ಆಗಿರೋದಿಲ್ಲ ಅದು.
ಅದಕ್ಕೆ ನಾನೇನು ಹೇಳಿದೆ ಅಂತ ನೋಡಿ, ಇದನ್ನು ತೋರಿಸ್ಬೇಕು ಅಂತಂದರೆ ಗೊರಬು ತೋರಿಸ್ಬೋದು ನೀವು, ಕಲಾತ್ಮಕವಾಗಿರುತ್ತೆ, ಎಲೆಗಳಿಂದ ಮಾಡಿರ್ತಾರೆ, ಒಡಕೆಯಿಂದ ಮಾಡಿರೋದಿದೆ, ಸುಂದರವಾಗಿರುವಂಥ ಕಲಾತ್ಮಕತೆ ಇರುವಂಥವನ್ನ ಹಾಕಿದರೆ ಅವ್ರ ಕಣ್ಣಿಗೆ ಬೇರೆ ರೀತಿ ಮತ್ತು ಅದೆಲ್ಲಕ್ಕಿಂತ ಕೀಳರ್ಮೆ ಹೋಗ್ತಿರ್ತದೆ.
ಹ್ಞೂ. ಹೌದು ಹೌದು. ಆಮೇಲೆ
ನಾನು ಧರಿಸೋದು ನಾನು ಪುಸ್ತಕದಲ್ಲಿ ಕಾಣಿಸುತ್ತೆ ಅಂತಂದರೆ ಅದು ಒಂದು ರೀತಿ ಅದು ಬ್ರಿಡ್ಜ್ ಅದು.
ಹೌದು, ಹಳ್ಳಿಯ ಮಳೆಗಾಲದ ಸನ್ನಿವೇಶವನ್ನು ಕಟ್ಟಿಕೊಡುವಂತಹ ಚಿತ್ರಣ ಇದರಲ್ಲಿ ಇಲ್ಲ ಅಂತ ತಾವು ಹೇಳಿದ್ರಿ.
ಸೊ ಇದು ಮಾಡಲ್ಲ ಅಂತ ಈ ಥರ ಸುಮಾರು ಹಾಂ ಹಾಂ ಇಲ್ಲ ಅಷ್ಟೇ ಅಲ್ಲ, ಪೂರ್ತಿ ಹೇಳಿದೆ ನಾನು ಏನೇನು ಪ್ರಾಬ್ಲಮ್ ಇದೆ ಇದರಲ್ಲಿ. ಇದು ಹೆಂಗೆ ವರ್ಲ್ಡ್ ಬ್ಯಾಂಕ್ ಹೆಲ್ತ್ ಗೈಡನ್ನು ತಗೊಂಬಂದು ವರ್ಲ್ಡ್ WHOದು ಹೆಲ್ತ್ ಆರ್ಗನೈಸೇಷನ್ನು ಆ ಗೈಡ್ ಬುಕ್ ಥರ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇದು ಕಲ್ಪನೆಯನ್ನು ವಿಸ್ತರಿಸಲ್ಲ ಮಕ್ಕಳದು.
ಹ್ಞೂ
ಕಲ್ಪನೆ ಶಕ್ತಿನೇ ಎತ್ತರಿಸ್ಬೇಕಾಗಿರೋದು, ಅದು ಮಾಡಲ್ಲ ಈ ಕೃತಿನ, ಇದನ್ನು ಹಿಂದಕ್ಕೆ ತೆಗೆದುಕೊಳ್ಳಿ ಅಂತಂದ್ರೆ ಅವ್ರು ನಕ್ಬಿಟ್ಟು ಸಾಧ್ಯ ಇಲ್ಲ ಅಂತ, ನೀ ಏನಾದ್ರು ಮಾಡೋಂಗಿದ್ರೆ ಮಾಡು ಅಂತಂದ್ರೆ ಏನು ಮಾಡೋದು, ಆಯ್ತು ಏನಾದ್ರು ಮಾಡಲೇಬೇಕು ನೀನು ಇದನ್ನು ಇದು ಮಾಡೋಕ್ಕೆ ಫಿಲಪ್ ಮಾಡೋಕ್ಕಂತ. ನಾನು ಹೇಳಿದೆ 2 ಕ್ಯಾಸೆಟ್ ಮಾಡ್ಕೊಡ್ತೀನಿ, 2 ಪುಸ್ತಕ ಬರ್ಕೊಡ್ತೀನಿ, ಅಂದರೆ ಕಲೆಕ್ಟ್ ಸಂಗ್ರಹ ಮಾಡ್ಕೊಡ್ತೀನಿ ಅಂತ. ಸರಿ ಅಂತಂದ್ಬಿಟ್ಟು 2 ಅವ್ರಿಗೆ ಬಾರೋಗೀಜಿಗ ಅಂತ ನಮ್ಮ ಇಕ್ಬಾಲ್ ಅಹ್ಮದ್ದೆ ಈಗ ಶಿಕಾರಿಪುರದಲ್ಲಿದ್ದಾರೆ ಅವರು, ಅದ್ಭುತವಾದಂಥ ಚಿತ್ರಗಳನ್ನ ಬಿಡಿಸಿದ್ದಾರೆ ನಾವು ಅದಕ್ಕೆ ಬಾರೋಗೀಜಿಗ ಮತ್ತು ರತ್ನಪಕ್ಷಿ ಅಂತ 2. ಅದರಲ್ಲಿ ಜನಪದ ಕಥೆ ಹೇಳುವವರನ್ನು ಆಯ್ಕೆ ಮಾಡಿ 8 ಜಿಲ್ಲೆಗಳಲ್ಲಿ ಅವ್ರದ್ದೊಂದು ಕಮ್ಮಟ ಮಾಡಿ, ಆ ಕಮ್ಮಟದಲ್ಲಿ ಅವರಿಂದ ಕತೆಗಳನ್ನು ಸಂಗ್ರಹಿಸಿ ಅವುಗಳನ್ನು ಹೆಕ್ಕಿ ಅದರೊಳಗಿರುವಂಥ ಕತೆಗಳನ್ನು ಆಯ್ಕೆ ಮಾಡಿ ಅದನ್ನು ಮಾಡಿದ್ವಿ ನಾವು. ರತ್ನಪಕ್ಷಿ ಅಂತ ಒಂದು ಕಥಾ ಸಂಕಲನ, ಜನಪದ ಕಥೆಗಳ ಸಂಕಲನ. ಆಮೇಲೆ ನನ್ನ ಶಿಶುಪ್ರಾಸಗಳ ಸಂಕಲನ ಬಾರೋಗೀಜಿಗ ಮಾಡಿದ್ವಿ. ಕ್ಯಾಸೆಟ್ಟು ಉಯ್ಯೋ ಉಯ್ಯೋ ಮಳೆರಾಯ ಕತೆ ಕತೆ ಕಾರುಂಡ ಅಂತ, ಕತೆ ಕತೆ ಕಾರುಂಡ ಅಂತಂದರೆ ಜನಪದ ಕಥೆಯನ್ನು ನೆರೇಟ್ ಮಾಡೋದೇ ಭಾಳ ಇಂಪಾರ್ಟೆಂಟ್ ಅಂತ ಒಂದು ಕ್ಯಾಸೆಟ್ ಮಾಡಿದೆ. ಅದ್ರ ಜೊತೆಗೆ ಉಯ್ಯೋ ಉಯ್ಯೋ ಮಳೆರಾಯ.
ಕೊಟ್ಗಾನಹಳ್ಳಿ ರಾಮಯ್ಯನವರೇ, ನೀವು ಹುಯ್ಯೋ ಹುಯ್ಯೋ ಮಳೆರಾಯ ಅಂತ ತಂದು ಕೂಡಲೇ ನಾವು ಒಂದು ಕಲಿಯುತ್ತ ನಲಿಯೋಣ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಹೇಳ್ಕೊಡೋದಕ್ಕೆ ಪ್ರಸಾರ ಮಾಡಿದ ನೆನಪಾಗ್ತಾ ಇದೆ. ಅದರ ಒಂದು ತುಣುಕನ್ನು ಕೂಡ ಈಗ ಕೇಳೇ ಬಿಡೋಣ ಹಾಗಿದ್ರೆ.
ಹುಯ್ಯೋ ಹುಯ್ಯೋ ಮಳೆರಾಯ, ಭತ್ತದ ಪೈರಿಗೆ ನೀರಿಲ್ಲ, ಕಬ್ಬಿನ ಗದ್ದೆ ಬೆಳೆದಿಲ್ಲ. ಹುಯ್ಯೋ ಹುಯ್ಯೋ ಮಳೆರಾಯ, ಹುಯ್ಯೋ ಹುಯ್ಯೋ ಮಳೆರಾಯ, ಹುಯ್ಯೋ ಹುಯ್ಯೋ ಮಳೆರಾಯ, ಹುಯ್ಯೋ ಹುಯ್ಯೋ ಮಳೆರಾಯ. ಬತ್ತಿದ ಕೆರೆಯ ನೋಡಯ್ಯ, ಕುಡಿಯಲು ನೀರು ಇಲ್ಲಯ್ಯ, ಬಾಡಿದ ಪೈರು ಸಲಹಯ್ಯ. ಹುಯ್ಯೋ ಹುಯ್ಯೋ ಮಳೆರಾಯ, ಹುಯ್ಯೋ ಹುಯ್ಯೋ ಮಳೆರಾಯ, ಹುಯ್ಯೋ ಹುಯ್ಯೋ ಮಳೆರಾಯ, ಹುಯ್ಯೋ ಹುಯ್ಯೋ ಮಳೆರಾಯ. ನೀರಿನ ಹೊಳೆಯ ಹರಿಸಯ್ಯ, ಪೈರು ಪಚ್ಚೆ ಬೆಳೆಸಯ್ಯ, ಊರಿಗೆ ಸಂತಸ ತಾರಯ್ಯ. ಹುಯ್ಯೋ ಹುಯ್ಯೋ ಮಳೆರಾಯ, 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 ಹುಯ್ಯೋ ಹುಯ್ಯೋ ಮಳೆರಾಯ.
ರಮೇನವ್ರು, ನೀವು ಹುಯ್ಯೋ ಹುಯ್ಯೋ ಮಳೆರಾಯ ಅಂತ ಅಂದ್ಕೂಡ್ಲೇ ನಾವು ಪ್ರಸಾರ ಮಾಡಿದಂಥ ಈ ಹಾಡು ನೆನಪಾಗಿದ್ರಿಂದ ನಮ್ಮ ಕೇಳುಗರಿಗೆ ಕೇಳಿಸ್ತಾ ಇದ್ದೀವಿ. ತಾವು ಯಾಕೆ ಹುಯ್ಯೋ ಹುಯ್ಯೋ ಮಳೆರಾಯವನ್ನು ಮಾಡಿದ್ರಿ?
ಉಯ್ಯ ಉಯ್ಯ ಮಳೆರಾಯ ಯಾಕೆ ಮಾಡಿದೆ ಅಂತಂದರೆ, ರೈನ್ ರೈನ್ ಗೋವೇ ಅಂತ ಅಲ್ಲಿ ಹೇಳ್ಬೋದು ಅಲ್ಲಿ.
ಹೌದು.
ಇವತ್ತೆಲ್ಲ ನಮ್ಮ ಕಾನ್ವೆಂಟ್ ಇದರಲ್ಲಿ ಅದನ್ನು ಹೇಳ್ಕೊಡ್ತಾರೆ ಇಲ್ಲಿ ರೈಮನ್.
ಆದರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಯಾವತ್ತೂ ನಾವು ಆ ಮಾತನ್ನು ಹೇಳೋದೇ ಇಲ್ಲ.
ಹಾಂ, ಹೇಳೋಕ್ಕೆ ಅಪರಾಧ ಆಗ್ಬಿಡುತ್ತೆ ಅದು ಹೇಳಿದರೆ.
ಹೌದು ಹೌದು ಹೌದು
ಮಳೆ ಮಳೆ ಹೊರಟೋಗೋದು ನಾವು ಹೇಳೋಕ್ಕಾಗಲ್ಲ. ಅಲ್ಲಿ ಇಂಗ್ಲೆಂಡಲ್ಲಿ ಪಾಪ ಮಳೆ ಬರ್ತಿರ್ತಾರೆ, ಮಕ್ಕಳ ಆಟಕ್ಕೆ ಸಮಯ ಇರಲ್ಲ, ಅದರಿಂದ ಮಳೆಯೇ ಮಳೆಯೇ ನೀನು ಹೋಗು ಅಂತ ಹೇಳ್ಬೋದೇ ಹೊರತು ಭಾರತೀಯ ಸಂದರ್ಭದಲ್ಲಿ ಹೇಳ್ಬಾರ್ದು, ತಪ್ಪಾಗುತ್ತೆ ಅಂತ.
ಹೌದು ಹೌದು. ತಪ್ಪಾಗುತ್ತೆ ಅಂತ ಹೇಳಿಬಿಟ್ರಿ ಕೋಟಿಗಾನಹಳ್ಳಿ ರಾಮಯ್ಯನವರೇ. ತಾವು ಕಾರ್ಯಕ್ರಮದ ಆರಂಭದಲ್ಲಿ ಒಂದು ಮಾತನ್ನು ನಮ್ಮೊಟ್ಟಿಗೆ ಹೇಳ್ತಾ ಇದ್ರಿ. ನಾನು ಬರವಣಿಗೆಯ ಆರಂಭ ಕಾಲದಲ್ಲಿ ಒಂದು ಪತ್ರಿಕೆಗೆ ನಮ್ಮ ಊರಿನ ಒಂದು ವಿಷಯವನ್ನು ತಿಳಿಸಿ ಪತ್ರ ಬರೆಯುವಂಥ ಸಮಯದಲ್ಲಿ ಮುಂದುವರಿಯುವುದು ಅಂತ ನಾನೇ ಬರೆದುಬಿಟ್ಟಿದ್ದೆ, ಆಮೇಲೆ ಸಂಪಾದಕರು ಹಾಗೆ ಬರೆಯೋದಲ್ಲ ಅಂತ ಹೇಳಿದ್ರು ಅಂತೆಲ್ಲ ಹೇಳಿದ್ರಿ. ಆದರೆ ಈಗ ನಾವು ಗೊತ್ತಿದ್ದೇ ಹೇಳ್ತಿದ್ದೀವಿ, ಸಮಯ ಆಗಿರೋದ್ರಿಂದ ಈ ಕಾರ್ಯಕ್ರಮ ಮುಂದಿನ ವಾರ ಮುಂದುವರಿಯುತ್ತೆ. ಕೇಳಿದ್ರೆ ಮುಂದಿನ ವಾರ ಕೋಟಿಗಾನಹಳ್ಳಿ ರಾಮಯ್ಯನವರು ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಏನು ಮಾಡಿದ್ರು, ಆಮೇಲೆ ರಂಗ, ಬೀದಿ ನಾಟಕ ಇವುಗಳಲ್ಲೆಲ್ಲ ಯಾವ ರೀತಿಯಲ್ಲಿ ತೊಡಗಿಕೊಂಡಿದ್ರು ಅನ್ನೋ ಒಂದು ವಿಷಯವನ್ನು ತಿಳಿಸೋ ಪ್ರಯತ್ನ ಮಾಡ್ತೀವಿ. ರಾಮಯ್ಯನವರು, ಮತ್ತೆ ಮುಂದಿನ ವಾರ ಭೇಟಿಯಾಗೋಣ. ನಮಸ್ಕಾರ.
Thank you.
ಇದುವರೆಗೆ ಬಹುಮುಖ ಪ್ರತಿಭೆಯ ಹೋರಾಟಗಾರರಾದ ಕೋಟಿಗಾನಹಳ್ಳಿ ರಾಮಯ್ಯ ಅವರೊಂದಿಗೆ ನಡೆಸಿದ ಸಂವಾದದ ಮೊದಲ ಭಾಗವನ್ನು ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದವರು ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.